ಹತ್ತಿರದ ಮನೆಯವರಿಗೆ ಎರಡು ಸಲ ಆರಾರು ಸಾವಿರ ಏಳೇಳು ಸಾವಿರ ಸಿಕ್ಕಿತು.
ಲಾಭ ಉಂಟಾ? ಹಾ.
ಲಾಭ.
ಹ್ಮ್.
ನಾವು ಕಟ್ಟಿದ ದುಡ್ಡೆಲ್ಲ ನಾವೇನು ಮಣ್ಣು ಕಟ್ಟಿದ?
ಹೌದು.
ನೀವು ಇದನ್ನು ಇನ್ನು ಎಲ್ಲ ಶೇರ್ ಮಾಡಿಕೊಳ್ಳಿ ಎರಡು ಸಾವಿರ, ಅದು ಬೇಡ, ನಮಗೆ ಸಿಗುವಾಗ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಸಿಗ್ಬೇಕು.
ಹ್ಮ್.
ಇಷ್ಟು ಟೈಮ್ ನಮ್ದು ಆಗಿದೆ ದುಡ್ಡು ಕಟ್ಟಿದ್ದು.
ಹಾಗೆ.
ಈಗ ಸುರಿಗೆ ನಮಗೆ ಮೂರು ವರ್ಷ ಆಗ್ಬೇಕು, ಈಗ ಆರು ವರ್ಷ ಆಯ್ತು. ಆರು ವರ್ಷ ಆದ್ರೆ ಇನ್ನು ಈಗ ನಮಗೆ ಈಗಲೂ ಇಲ್ಲ. ಇನ್ನು ಕೇಳುವಾಗ ಹೇಳ್ತಾರೆ ಇನ್ನು ಒಂಬತ್ತು ವರ್ಷ ಸಿಗ್ತದೆ. ಅಲ್ಲಿ ಒಂದು ಐದು ಸಾವಿರ ಮನೆ ಸಾಲ ಬಾಕಿ ಆಗಿ ಇನ್ನೊಂದು ಇಪ್ಪತ್ತೈದು ವರ್ಷ ಆಗುವಾಗ ಇದೇ ಬ್ಯಾಂಕಿಂದ ನಮಗೆ ನೋಟಿಸ್ ಬರ್ತದೆ, ಇದು ಐವತ್ತು ಸಾವಿರ ನಿಮ್ದು ಸಾಲ ಉಂಟು.
ಹ್ಮ್.
ಈಗ ಗಂಟೆ ಮುಟ್ಟೆ ಕಟ್ಟಿಕೊಂಡೇ ಹೋಗುದು ಇವರು, ಒಂದಲ್ಲ ಒಂದು ಬ್ಯಾಂಕ್, ಒಂದಲ್ಲ ಒಂದು, ಇವರಿಗೆ ಎಲ್ಲಿ ಲಾಭ ಉಂಟು ಅಲ್ಲಿ ಹೋಗುದು.
ಹೌದು.
ಇನ್ನು ಇದೆಲ್ಲ ಈ ದಗ್ಲೋಜಿ ವ್ಯವಹಾರ ಬೇಡ, ನಮ್ಮ ನಮ್ಮೂರಲ್ಲಿ ಬೇಡ.
ಹೌದು.
ನಮ್ಮ ಹದಿನೈದು ದಿನಕ್ಕೆ ಮುಂಚೆ ಅಧ್ಯಕ್ಷರಿಗೆ ಕಾಲ್ ಮಾಡಿದ್ದೇನೆ, ಇನ್ನು ಕಟ್ಟುದಿಲ್ಲ. ಮನೆಗೆ ಬಂದ್ರೆ ನನಗೆ ಗೊತ್ತುಂಟು ಪ್ರೊಸೀಜರ್, ನಾನು ಕಂಪ್ಲೇಂಟ್ ಮಾಡ್ತೇನೆ. ಏನು ಸುಗ್ರೀವಾಜ್ಞೆ ಏನು ಅಂತ ನನಗೆ ಗೊತ್ತುಂಟು.
ಹೌದು. ಹ್ಮ್.
ಈಗ ಇದ್ದವರಿಗೆ ಈ ಊರಿನವರಿಗೆ ಅಷ್ಟು ತಿಳುವಳಿಕೆ ಇಲ್ಲ ನನಗೆ ಗೊತ್ತುಂಟು. ಸುಗ್ರೀವಾಜ್ಞೆ ಹೇಳಿದೆ ಮನೆಗೆ ಬರ್ಲಿಕ್ಕಿಲ್ಲ. ಮತ್ತೆ ಬ್ಯಾಂಕಿನವ್ರನ್ನ ಅದನ್ನು ತೆಗಿಬೇಕಾದ ಪ್ರೊಸೀಜರ್ ನನಗೆ ಗೊತ್ತು. ಕಂಪ್ಲೇಂಟ್ ಕೊಡ್ತೇನೆ ನಾನು ಬ್ಯಾಂಕಿನವರ ಮೇಲೆ. ಕಂಪ್ಲೇಂಟ್ ಕೊಟ್ಟರೆ ನನಗೆ ಸ್ಟೇಷನ್ ಇಂದಲೇ ಅದು ಅಲ್ಲಿ ಸಿಗ್ತದೆ ಆ ಪ್ರೊಸೀಜರ್.
ಹೌದು.
ಅವತ್ತು ಶಿರೂರ ಗುಡ್ಡ ಕುಸಿತ ಆಯ್ತು. ಆ ಹೊತ್ತಿಗೆ ಹೆಗ್ಡೆ ಅವ್ರಿಗೆ ಹೇಳಿದ್ರು ನನ್ನಲ್ಲಿ ಎಂತ ಕೇಳುದು, ಇದೆಲ್ಲ ಬ್ಯಾಂಕಿನವರಿಗೆ. ಈಗ ಬ್ಯಾಂಕಿನಾಗಿ ನಮ್ಮ ಈ ನೇತೃತ್ವ ಸಂಘದವರು ಹೋದ್ರು ವಿಶ್ವನಾಥ್ ಅಂತ ಹೇಳಿ, ಅವ್ರದ್ದೇ ಏನಿಲ್ಲ ಬ್ಯಾಂಕಲ್ಲಿ. ಮತ್ತೆ ಇಲ್ಲಿ ಹೇಳುದಂತೆ ಅದು ಹೆಗ್ಡೆ ಅವರು ಹಾಕಿ ಮನ್ನಾ ಮಾಡಿದ್ದಾರೆ ಅಂತ. ದೇವರ ಹೆಸರು ಎಂತಕ್ಕೆ ಬಡ್ಡಿ ತೆಕ್ಕೊಳ್ಳೋದು ಹೇಳುದು, ಅವರು ಹೇಳುದು ಧರ್ಮನೇ ಮಾಡಿ ಅಂತ, ಬಡ್ಡಿ ಮಾಡಿ ಅಂತ ಯಾರಲ್ಲಿ ಹೇಳಿಲ್ಲ.
ಹೌದು. ಹೌದೌದು ಹೌದು.
ಆವಾಗ ನಮಗೆ ಗೊತ್ತಾದ್ದು ಅದು ಡೂಪ್ಲಿಕೇಟ್ ಅಂತೇಳಿ. ನಮ್ಮನ್ನೆಲ್ಲ ಅವರು ಒಂದು ಮಂಗ ಮಾಡಿದ್ದಾರೆ. ನಮ್ಮದು ಕೂಡ ಹಾಗೆ ಮಣ್ಣಾಗಬೇಕಂತ ನಾವು ಹೇಳುವುದು.
ಹ್ಮ್.
ಐವತ್ನಾಲ್ಕು ಲಕ್ಷ ಜನ ಇದ್ದಾರೆ ಅಂತ ಹೇಳ್ತಾರೆ. ಒಂದು ರೂಪಾಯಿ ಆದ್ರೆ ದುಡ್ಡು ಎಷ್ಟಾಯ್ತು ಹೇಳುದು, ಐವತ್ನಾಲ್ಕು ಲಕ್ಷ ಆಯ್ತು. ಒಬ್ಬರ ಉಳಿತಾಯ ಹತ್ತು ರೂಪಾಯಿ, ಒಂದು ಆರು ಕೋಟಿ ಆಗ್ತದೆ ವಾರಕ್ಕೆ. ಟೋಟಲ್ ಲೆಕ್ಕ ಆದ್ರೆ ತಿಂಗಳಿಗೆ ದುಡ್ಡು ಎಷ್ಟಾಗ್ತದೆ? ಅಷ್ಟು ದೂರ ಎಲ್ಲ ನಮಗೆ ಹೋಗುವ ಅವಶ್ಯಕತೆ ಏನೇ ಇಲ್ಲ, ನಮಗೆ ನಮ್ಮ ಹತ್ತಿರನೇ ಇದ್ದಾರೆ ದೇವರು.
ಹೌದೌದೌದು. ಹೌದು.
ನಾನು ಇದನ್ನು ಒತ್ತಿ ಒತ್ತಿ ಹೇಳುದು ಅಂದ್ರೆ ಏನ್ರಲ್ಲ, ಆ ದೇವರ ಹೆಸರು ಹೇಳುವಾಗ ಯಾರು ಎದುರುಬೇಡಿ, ಅದನ್ನು ನಾವು ನಾವು ಬಿಡುವುದೂ ಇಲ್ಲ, ಅದು ಅವ್ರಿಗೆ ಗೊತ್ತುಂಟು.
ಅಲ್ಲಿ ಒಂದು ರೂಪಾಯಿ ಕೂಡ ನೀವು ಬಿಡ್ಲಿಕ್ಕೆ ಹೋಗ್ಬೇಡಿ.
ಅದಕ್ಕೆ ಬೇಕಾಗಿ ಅವರು ಅದರ ವಿಚಾರಕ್ಕೆ ಈಗ ಬರ್ಲಿಲ್ಲ, ಎರಡು ವಾರ ಆಯ್ತು ನಮ್ಮ ವಿಚಾರಕ್ಕೆ ಬರ್ಲಿಲ್ಲ.
ಅಷ್ಟೇ ಅಷ್ಟೇ. ಈಗ ನೋಡಿ, ಇಲ್ಲಿ ನೇತ್ರಾವತಿ ಸಂಘದವರು ಐದು ವಾರ ಕಟ್ಟಿದ್ದಾರೆ, ಅದರಲ್ಲಿ ಮೂವತ್ತು ಸಾವಿರ ಉಂಟು.
ಹೌದು ಉಂಟು
ಆದರೂ ಹಾಕಿದ್ದರಿಂದ ಅದರಲ್ಲಿ ಉಂಟು, ಹಾಕದೇ ಇದ್ರೆ ಇಲ್ಲ.
ಉಂಟು, ಅದಿಲ್ಲ ಓದಿ.
girish mattanna ಅವತ್ತು ಹೇಳಿದ್ದಾರೆ, ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಂಡು ಬ್ಯಾಂಕಿಂದ ಸಾಲ ಕೊಟ್ಟಿದ್ರೆ ಬ್ಯಾಂಕಲ್ಲೇ ಹೋಗಿ ಕಟ್ಟಿ, ಯಾಕಂದ್ರೆ ಇವರ ಹತ್ರ ಕೊಟ್ಟು ಕೊಟ್ಟು ನಾಡಿದ್ದು ಬ್ಯಾಂಕಿನವರು ನಿಮ್ಮ ಮನೆಯಲ್ಲಿ ಬಂದು ಕೂತ್ರೆ ನೀವೇನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು ಕೂತ್ರೆ ಯಾರಿದ್ದಾರೆ ಇದಕ್ಕೆ ಹೊಣೆ ಯಾರಿದ್ದಾರೆ?
ನಮ್ದು ಶ್ರೀನಿಧಿ ಪಿ ಬಿ ಜಿ ಬ್ಯಾಂಕಲ್ಲಿ ಹೋಗಿ ನೋಡುವಾಗ ಮೊನ್ನೆ ಖಾಲಿ ಆ ಹೆಸರು ಮಾತ್ರ ಇದೆ.
ಫೋಟೋ ಇಲ್ಲ, ಸಿಗ್ನೇಚರ್ ಇಲ್ಲ, ಯಾರ್ದು ಸಂಘ, ಬರೀ ಶ್ರೀನಿಧಿ ಸಂಘ ಅಷ್ಟೇ ಇದೆ.
ಹೌದು.
ಆರು ಲಕ್ಷ ಸಂಘ ಇದೆ ಒಟ್ಟ ಒಟ್ಟಿಗೆ ನಮ್ಮ ರಾಜ್ಯದಲ್ಲಿ. ಆರು ಲಕ್ಷ ಅಕೌಂಟ್ ಇದೆ, ಹತ್ತತ್ತು ಲಕ್ಷ ಹಣ ಇದ್ರೆ ಆರು ಸಾವಿರ ಕೋಟಿ ದುಡ್ಡು ಆಯ್ತು. ಈ ಬ್ಲ್ಯಾಕ್ ಮನಿಯನ್ನೆಲ್ಲ ತುಂಬ್ತಾ ಇದ್ದಾರೆ, ವೈಟ್ ಮಾಡುದು.
ವೈಟ್ ಮಾಡಿ
ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಏನ್ ಹೇಳಿದೆ ಅಂದ್ರೆ, ಭದ್ರತೆ ಯಾವ್ದು ತಗೊಂಡಿದ್ರೆ ಅದು ವಾಪಸ್ ಕೊಡ್ಬೇಕು ಅಂತ.
ಕೊಡ್ಬೇಕು.
ಸುಗ್ರೀವಾಜ್ಞೆ ಪ್ರಕಾರ ತಪ್ಪು ಮಾಡ್ಲಿಕ್ಕಿಲ್ಲ ಅವರು. ತಪ್ಪು.
ಅದರಲ್ಲೆಲ್ಲ ಉಂಟು, ಒಂದು ಅಡ್ಜಸ್ಟ್ಮೆಂಟ್ ಉಂಟು, ಎಲ್ಲ ಒಬ್ಬೊಬ್ಬರಿಗೆ ಅಡ್ಜಸ್ಟ್ಮೆಂಟ್ ಉಂಟು.
ಹೌದು
ಮತ್ತೆ ಸುಮ್ಮನೆ ಏಳು ಸಾವಿರ ಸಂಬಳಕ್ಕೆ ಯಾರು ಬರುವುದಲ್ಲ, ಅದ್ರ ಹೆಸರು ಹೇಳುದಿಲ್ಲ ನಾನು ಯಾರು ಅಂತ.
ಹೌದೌದು ಹೌದೌದು.
ಏಳು ಸಾವಿರ ಅಲ್ಲ, ಇವರಿಗೊಂದು ಎಲ್ಲ ಏಳು ಸಾವಿರದವರೆಗೆ ಇಪ್ಪತ್ತು ಸಾವಿರ ಕಲೆಕ್ಷನ್ ಆಗ್ತದೆ.
ಸಾಲ ಎಲ್ಲ ಕ್ಲೋಸ್ ಆಯ್ತು. ಉಳಿತಾಯ ಯಾರೊಟ್ಟಿಗೆ ಕೇಳುದು? ಬ್ಯಾಂಕಿನಲ್ಲಿ ಹೋದ್ರೆ ಬ್ಯಾಂಕಿನಲ್ಲಿ ಉಳಿತಾಯ ಇಲ್ಲ ಅಂತೆ. ಉಳಿ
ಅಕೌಂಟ್ ಇಲ್ಲ,
ಅಕೌಂಟ್ ಇಲ್ಲ.
ಅಕೌಂಟ್ ಇಲ್ಲ, ಉಳಿತಾಯ ಇಲ್ಲ,
ಉಳಿತಾಯ
ಹೌದು.
ಉಳಿತಾಯ ಎಲ್ಲಿ ಉಂಟು?
ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಮಾತ್ರ ಟ್ಯಾಕ್ಸ್ ಕೊಡುದು.
ಮಾತ್ರ, ಇದಕ್ಕೆಲ್ಲ ಕ್ಯಾಶ್ ಎಲ್ಲ ಕೊಡುದು.
ಇಲ್ಲಿ ಕ್ಯಾಶ್ ಅಲ್ಲ, ಕ್ಯಾಶಿಗೆ ಟ್ಯಾಕ್ಸ್ ಯಾರು ಕೊಡ್ತಾರೆ?
ಹಾ, ಇವರದ್ದು ಲಕ್ಷ ಗಟ್ಟಲೆ ಅವರಕ್ಕೆ ಟ್ಯಾಕ್ಸ್ ನಮ್ಮಿಂದ ತಗೊಳ್ಳುದು ಅಂತ.
ಹೌದು.
ಜೋಗಿ ಯೂಟ್ಯೂಬ್ನವರು ಪಂಚಲಿಂಗೇಶ್ವರ ಸಂಘ ನಮ್ದು ಸಂಘ ಆಗಿ ಈಗ ಆರೂವರೆ ವರ್ಷ ಆಯ್ತು.
ಹಾ. ಹ್ಮ್. ಹ್ಮ್. ಹ್ಮ್.
ಆರು ವರ್ಷವರೆ ವರ್ಷದಲ್ಲಿ ನಮಗೆ ಫಸ್ಟ್ ಟೈಮ್ ಲಾಭಾಂಶ ಅಲ್ಲಿ ಬಾಳಿಲದಲ್ಲಿ ಕೊಟ್ಟದ್ದು.
ಹ್ಮ್.
ಆ ಹೊತ್ತಿಗೆ ಕಲ್ಮಠದಲ್ಲಿ ಕಲೆಕ್ಷನ್ ಪಾಯಿಂಟೇ ಇಲ್ಲ ಇವ್ರದ್ದು.
ಹ್ಮ್ ಹ್ಮ್ ಹ್ಮ್
ಆ ಹೊತ್ತಿಗೆ ನಾವು ಎಲ್ಲರಿಗೂ ಕೂಡ ನಾವು ಕೇಳಿದ್ದು ಅಂದ್ರೆ ಆ ಹೊತ್ತಿಗೆ ನಮ್ದು ಎರಡು ವರ್ಷ ಒಂಬತ್ತು ತಿಂಗಳದ್ದು ಸಂಘ.
ಹ್ಮ್
ನಮಗೆ ಅಷ್ಟು ಕರೆಕ್ಟಾಗಿ ನಮ್ಮ ಮೆಮೊರಿಯಲ್ಲಿ ಫೀಡ್ ಆಗಿ ಉಂಟು ಅವರು ಅವ್ರು ಹೇಳಿದ ಮಾತು.
ಹ್ಮ್ ಹ್ಮ್
ಏನು ಅಂತ ಕೇಳಿದೆ, ಆಗ ನಮಗೇನಿಲ್ಲ, ಇಲ್ಲ ನಿಮಗೆ ಮೂರು ವರ್ಷ ಆಗದೆ ಕೊಡ್ಲಿಕ್ಕೆ ಆಗುದಿಲ್ಲ. ನಾನು ಆ ಹೊತ್ತಿಗೆ ಮಾತ್ರ ನಾವು ಮಾತಾಡಿ, ನಮ್ದು ಫಸ್ಟ್ ಟೈಮ್ ಎರಡು ವರ್ಷ ಒಂಬತ್ತು ತಿಂಗಳ ನಮಗೆ ದೊಡ್ಡ ದೊಡ್ಡ ಅನುಭವ ಇಲ್ಲ.
ಹ್ಮ್
ಅದರ ನಂತರ ಈಗ ಆರನೇ ವರ್ಷ ಕಳೀತು, ಈಗ ನಾಲ್ಕು ವರ್ಷ ಆಯ್ತು ನಮಗೆ ಲಾಭಾಂಶ ಬರುವಾಗ ನಾಲ್ಕನೇ ವರ್ಷ ಕೊಟ್ಟದ್ದು ಇವರು.
ಹ್ಮ್
ಅದರ ಮಾಹಿತಿ ನಾನು ಕ್ಲಿಯರ್ ಆಗಿ ಹೇಳ್ತೇನೆ.
ಹ್ಮ್
ಅದಕ್ಕೆ ಅದಕ್ಕೆ ಈಗ ನಮ್ದು ಈಗ ಆರೂವರೆ ವರ್ಷ ಆಯ್ತು. ಆರೂವರೆ ವರ್ಷದಲ್ಲಿ ಇವಾಗ ಕೇಳುವಾಗ ಹೇಳ್ತಾರೆ ನಿಮಗೆ ಲಾಭಾಂಶ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನು? ಕಾರಣ ಏನು, ನಮ್ಮ ನಮ್ಮ ಸಂಘದಲ್ಲಿ ನಾವು ಇಪ್ಪತ್ತು ಲಕ್ಷದವರೆಗೆ ನಾವು ಐದು ಜನ ಮೆಂಬರ್ ಇಪ್ಪತ್ತು ಲಕ್ಷದವರೆಗೆ ನಾವು ಮಾಡಿದ್ದೇವೆ, ವ್ಯವಹಾರ ಮಾಡಿದ್ದೇವೆ, ಅದರ ಬಡ್ಡಿಯೂ ಕಟ್ಟಿದ್ದೇವೆ.
ಸಾಲ ತಗೊಂಡು ವ್ಯವಹಾರ ಮಾಡಿದ್ದೀರ. ಹಾ ಹ್ಮ್
ಹಾಗಾದ್ರೆ ನನ್ನ ಎದುರಿಗೆ ಹತ್ತಿರದ ಮನೆಯವರಿಗೆ ಎರಡು ಸಲ ಆರಾರು ಸಾವಿರ ಏಳೇಳು ಸಾವಿರ ಸಿಕ್ಕಿತು ಲಾಭ.
ಲಾಭಾಂಶ. ಹಾ ಹ್ಮ್
ನಾವು ಕಟ್ಟಿದ ದುಡ್ಡೆಲ್ಲ ನಾವೇನು ಮಣ್ಣು ಕಟ್ಟಿದ?
ಹೌದು ಹೌದು
ಇವ್ರೇನು ಮಣ್ಣು ಕೊಟ್ಟದ? ನಾವು ನಾವು ಕೊಟ್ಟ ದುಡ್ಡಲ್ಲ ನಮಗೆ.
ಹೌದು, ಕಷ್ಟಪಟ್ಟು ದುಡಿದೇ ಕಟ್ಟಿದ್ದು.
ಆ ಹಾಗಾದ್ರೆ ನಂದು ಆರು ವರ್ಷದ್ದು ಇವರು ಉಂಟಲ್ಲ. ಮೊನ್ನೆಗೆ ನಾನು ಇದರಲ್ಲಿ ನಿರ್ಣಯ ಬರ್ತಿದ್ದೇನೆ, ಯಾವುದರಲ್ಲಿ ಅಂದ್ರೆ ಬುಕ್ಕಲ್ಲಿ.
ಹ್ಮ್
ಇಷ್ಟರವರೆಗೆ ನಮ್ಮ ಕಂತಲ್ಲಿ ಯಾವುದೇ ಒಂದು ಐದು ರೂಪಾಯಿ ಅವರು ಕೇಳಿದ್ರು ಕಡಿಮೆ ಇಲ್ಲ.
ಹ್ಮ್
ನಾವು ಈ ಆರು ವರ್ಷ ನಾವು ಮಾಡಿದ್ದೇವೆ.
ಹ್ಮ್
ಕಳೆದ ವಾರದಿಂದ ನಾವು ಏನು ಮಾಡಿದ್ದೇವೆ, ಇದನ್ನೆಲ್ಲ ಕಟ್ಟುವುದನ್ನು ಸ್ಟಾಪ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಲಾಭಾಂಶ ಲಾಭಾಂಶ ಇವರು ಕಾಟಾಚಾರಕ್ಕೆ ನಮಗೆ ಎರಡು ಸಾವಿರ ಕೊಡುದು ಬೇಡ. ಯಾವುದು
ಹ್ಮ್
ನೀವು ಇದನ್ನು ಇನ್ನು ಎಲ್ಲ ಶೇರ್ ಮಾಡಿಕೊಳ್ಳಿ ಎರಡು ಸಾವಿರ ಅದು ಬೇಡ.
ಹ್ಮ್
ನಮಗೆ ಸಿಗುವಾಗ ಒಂದು ಹದಿನಾಲ್ಕು ಸಾವಿರ ರೂಪಾಯಿ ಸಿಗ್ಬೇಕು.
ಹೌದು
ಇಷ್ಟು ಟೈಮ್ ನಮ್ದು ಆಗಿದೆ ದುಡ್ಡು ಕಟ್ಟಿದ್ವಿ.
ಹೌದು.
ಅಂದ್ರೆ ನಮಗೆ ಹೆದರಿಕೆ ಯಾವುದರಲ್ಲಿಲ್ಲ, ಭಯ ಇಲ್ಲ.
ಈಗ ಲಾಭಾಂಶದ ವಿಷಯ ಕೇಳುವಾಗ ಏನ್ ಕಾರಣ ಕೊಡ್ತಾರೆ?
ಯಾವುದು ಯಾವುದು ಅವರು ಲಾಭ ನಿಮಗೆ ಸಿಗುದಿಲ್ಲ ನಿಮ್ದು ಅದು ಏಕಂತ ಕೇಳುವಾಗ ಇನ್ನೂ ಒಂಬತ್ತು ವರ್ಷ ಆಗ್ಬೇಕಂತ ಹೇಳ್ತಾರೆ.
ಹ್ಮ್ ಯಾಕೆ ಅಂತೆ? ಹಾ ಹಾಗೆ.
ಈಗ ಸುರಿಗೆ ನಮಗೆ ಮೂರು ವರ್ಷ ಆಗ್ಬೇಕು, ಈಗ ಆರು ವರ್ಷ ಆಯ್ತು.
ಹ್ಮ್ ಹ್ಮ್
ಆರು ವರ್ಷ ಆದ್ರೆ ಇನ್ನು ಈಗ ನಮಗೆ ಈಗಲೂ ಇಲ್ಲ. ಇನ್ನು ಕೇಳುವಾಗ ಅವ್ರು ಹೇಳ್ತಾರೆ ಇನ್ನು ಒಂಬತ್ತು ವರ್ಷ ಸಿಗ್ತದೆ.
ಹಾ ಹಾಗೆ.
ಯಾವ ನಮಗೆ ಸಾಯುವಾಗ ಕೊಡುದು ಇವರು?
ಹಾ ನಿಮಗೆ ಸರ್ಕಾರದಿಂದ ಸಬ್ಸಿಡಿ ಬರುವುದಿದ್ರೆ ಅಲ್ಲಿ ನಿಮಗೆ ಬಂದಾಗ ನಿಮ್ ಸಾಲ ಕೊಟ್ಟಾಗಲೇ ನಿಮಗೆ ಸಬ್ಸಿಡಿ ಬರ್ತದೆ, ಅದಕ್ಕೆ ವರ್ಷ ಎಲ್ಲ ಇಲ್ಲ.
ಹಾ ಒಂದ್ ಒಂದ್ ಹೌದು, ಒಂದು ಒಂದು ವಿಚಾರ ಇದು. ಎರಡನೇ ವಿಚಾರ, ತಿಂಗಳಿಗೆ ಎರಡು ಆಧಾರ ಕಾರ್ಡ್. ಇವರು ನಾವು ಪಂಜ ಬ್ಯಾಂಕ್ ಇರುವಾಗ ನಾವು ಸಾಲ ಸಾಲದಲ್ಲಿದ್ದೇವೆ.
ಹ್ಮ್
ಅಲ್ಲಿಂದ ಇವರು ಕೆನರಾ ಬ್ಯಾಂಕ್ ಹೋಗ್ತಾರೆ.
ಹ್ಮ್
ನಮ್ಮ ಡಾಕ್ಯುಮೆಂಟ್ ಅನ್ನು ಅಲ್ಲೇ ಬಿಟ್ಟು ಹೋಗಿ ಇವರು ನಮಗೆ ಪುನಃ ಅಲ್ಲಿ ಒಂದು ಐದು ಸಾವಿರ ಮನೆ ಸಾಲ ಬಾಕಿಯಾಗಿ ಇನ್ನೊಂದು ಇಪ್ಪತ್ತೈದು ವರ್ಷ ಆಗುವಾಗ ಇದೇ ಬ್ಯಾಂಕಿಂದ ನಮಗೆ ನೋಟಿಸ್ ಬರ್ತದೆ, ಇದು ಐವತ್ತು ಸಾವಿರ ನಿಮ್ದು ಸಾಲ ಉಂಟು ಇಲ್ಲಿ.
ಹ್ಮ್ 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 ಹೌದು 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 ಹೌದು.
ಹಾ ಪುನಃ ಇವರು ಕೆನರಾ ಬ್ಯಾಂಕ್ ಹೋಗ್ತಾರೆ.
ಹ್ಮ್
ಅಲ್ಲಿಗೆ ಹೋಗುವಾಗ ನಮ್ಮಿಂದ ತಗೊಳ್ತಾರೆ ಆಧಾರ ಕಾರ್ಡ್ ಎರಡು ಕೋಟಿ, ಬ್ಯಾಂಕ್ ಮರ್ಜ್ ಆಯ್ತು ಆಯ್ತು.
ಹ್ಮ್ ಹ್ಮ್
ಅಲ್ಲಿ ಇವರು ಹೋಗುವಾಗ ಇವ್ರದ್ದು ಗಂಟೆ ಮುಟ್ಟೆ ಕಟ್ಟಿಕೊಂಡು ಹೋಗ್ತಾರೆ, ಇವ್ರು ನಮ್ಮ ಡಾಕ್ಯುಮೆಂಟ್ ಅಲ್ಲೇ ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಒಂದು ಪುನಃ ಅಲ್ಲಿಂದ ಒಂದು ನಮಗೆ ಬರ್ತದೆ ಒಂದು ಹತ್ತು ವರ್ಷ ಕರೆಯುವ ಇನ್ನೊಂದು ಐದು ಸಾವಿರ ಬಾಕಿ ಉಂಟು ಇಲ್ಲಿ ಕಟ್ಟು ಅಂತ ಹೇಳಿ.
ಹ್ಮ್ ಹೌದು.
ಅಲ್ಲಿಂದ ಸಿಂಡಿಕೇಟ್ ಬ್ಯಾಂಕ್ ಬೆಳ್ಳಾರಿ ಹೋಗ್ತಾರೆ, ಅಲ್ಲಿಯೂ ಬಾಕಿ ಆಗ್ತದೆ.
ಹ್ಮ್ ಹೌದು.
ಇದಕ್ಕೆಲ್ಲ ಹೊಣೆ ಯಾರು?
ಅದೇ
ಇಷ್ಟು ಆಧಾರ್ ಕಾರ್ಡ್ ಕೊಡ್ತೇವೆ ನಾವು, ಈ ಆಧಾರ್ ಕಾರ್ಡ್ ಅನ್ನು ಅವ್ರು ಕೊಡ್ಲಿ ನಮಗೆ ಫಸ್ಟ್.
ಈಗ ನೋಡಿ, ನೀವು ಒಂದು ಸಲ ಬ್ಯಾಂಕಲ್ಲಿ ಈಗ ಸಾಲ ತಗೊಂಡ್ರೆ ಡಾಕ್ಯುಮೆಂಟ್ ಕೊಟ್ರೆ ಮತ್ತೆ ನಿಮಗೆ ಕೊಡ್ಲಿಕ್ಕಿಲ್ಲ ಅಲ್ಲಿ.
ಹೌದು ಹೌದು, ಕೊಡ್ಲಿಕ್ಕಿಲ್ಲ. ಇವರಿಗೆ ಗಂಟು ಮುಟ್ಟೆ ಕಟ್ಟಿಕೊಂಡೇ ಹೋಗುದು ಇವರು. ಯಾವುದು ಒಂದಲ್ಲ ಒಂದು ಬ್ಯಾಂಕ್, ಒಂದಲ್ಲ ಒಂದು, ಇವರಿಗೆ ಎಲ್ಲಿ ಲಾಭ ಉಂಟು ಅಲ್ಲಿ ಹೋಗುದು.
ಹಾ ಹೌದು
ಹಾ, ಇವ್ರು ಹಾಗೆ ಹೋಗಿ ಹೋಗಿ ನಮ್ಮನ್ನು ಉಂಟು, ನಮ್ಮ ಈ ಆಧಾರ್ ಕಾರ್ಡ್ ಅಲ್ಲಲ್ಲೇ ಬಾಕಿ ಅಂತ, ಇಲ್ಲಿ ಈ ಡಾಕ್ಯುಮೆಂಟ್ ಅಲ್ಲೇ ಬಾಕಿ ಅಲ್ಲ.
ಹೌದು ಹೌದು ಹೌದು
ಇದೊಂದು ನೀವು ಫಸ್ಟ್ ಟೈಮ್ ಇದನ್ನು ನೀವು ಥಿಂಕ್ ಮಾಡಿ.
ಹೌದು ಹೌದು
ಇವರೊಂದು ಇನ್ನೊಂದು ಹತ್ತು ವರ್ಷ ಮಕ್ಕಳ ಕಾಲ ಕೇಳ್ತಾರೆ, ಅಲ್ಲಿ ಐವತ್ತು ಸಾವಿರ ಬಾಕಿ ಉಂಟು, ಯಾರು ಕಟ್ಟುವುದು?
ನೀವು ಆ- ಹೌದು ಹೌದು ಆರು ವರ್ಷದಲ್ಲಿ ಒಂದು ಐವತ್ತು ಸಲ ನೀವು ಕೊಟ್ಟಿರ್ಬೋದು ಡಾಕ್ಯುಮೆಂಟ್.
ತಿಂಗಳಿಗೆ ಎರಡು ಸಲ ಆಧಾರ್ ಕಾರ್ಡ್, ಎಲ್ಲದಕ್ಕೂ ಆಧಾರ್ ಕಾರ್ಡ್ ಬೇಕು ಇವರಿಗೆ.
ಹ್ಮ್.
ಅದೇ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಅದೇ ಬ್ಯಾಂಕಿಗೆ ಸಾಕಾಗುದಿಲ್ಲ ಇವರಿಗೆ. ಇವರಿಗೆ ಹೋಗುವ ಗಂಟು ಮೂಟೆ ಕಟ್ಟಿಕೊಂಡು ಹೋಗುವ ಇನ್ನೊಂದು ಬ್ಯಾಂಕ್ ಹೋಗಿಯುವ ಅದನ್ನು ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ವಾ?
ಹೌದು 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 ಹೌದು.
ಇವರು ಪುನಃ ಕೇಳುದು ನಮ್ಮಲ್ಲಿ ಬ್ಯಾಂಕ್ ಬೇರೆ ಆಯ್ತು ಕೊಡಿ, ಮತ್ತೊಮ್ಮೆ ಕೇಳುದು ಬ್ಯಾಂಕ್ ಬೇರೆ ಆಯ್ತು ಕೊಡಿ.
ಹ್ಮ್. ಈಗ ನೀವು ನಿಲ್ಸಿ ಎಷ್ಟು ದಿನ ಆಯ್ತು?
ಹೌದು, ನಮ್ದು ಈಗ ಮೊನ್ನೆ ಫಸ್ಟು, ಇನ್ನೀಗ ಅಲ್ಲ ಲಾಭಾಂಶ ಸಿಕ್ಕಿ ನಾನು ಬ್ಯಾಂಕಿಗೆ ಹೋಗ್ತೇನೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಇದೆಲ್ಲ ಈ ದಗ್ಲೋಜಿ ವ್ಯವಹಾರ ಬೇಡ, ನಮ್ಮ ನಮ್ಮೂರಲ್ಲಿ ಬೇಡ.
ಹ್ಮ್ ಹೌದು.
ನಮ್ಮೂರಲ್ಲಿ ಅದು ಆ ತರದ ವಿಷಯ ಏನಿಲ್ಲ. ನಾನು ಈ ಕಟ್ಟು ನಿಲ್ಲಿಸುವಾಗ ಹದಿನೈದು ದಿನಕ್ಕೆ ಮುಂಚೆ ಅಧ್ಯಕ್ಷರಿಗೆ ಕಾಲ್ ಮಾಡಿದ್ದೇನೆ, ಇನ್ನು ಕಟ್ಟುವುದಿಲ್ಲ.
ಹ್ಮ್ ಹ್ಮ್
ಮತ್ತೆ ನಮ್ಮ ಮನೆಗೆಲ್ಲ ಬರ್ಬಾರ್ದು, ಅಂದ್ರೆ ಮನೆಗೆ ಬಂದ್ರೆ ನನಗೆ ಗೊತ್ತುಂಟು ಪ್ರೊಸೀಜರ್, ನಾನು ಕಂಪ್ಲೇಂಟ್ ಮಾಡ್ತೇನೆ. ಏನು ಸುಗ್ರೀವಾಜ್ಞೆ ಏನು ಅಂತ ನನಗೆ ಗೊತ್ತುಂಟು.
ಹ್ಮ್ ಹೌದು ಮಾಡ್ಬೇಕು. ಹ್ಮ್
ಈಗ ಇದ್ದವರಿಗೆ ಈ ಊರಿನವರಿಗೆ ಅಷ್ಟು ತಿಳುವಳಿಕೆ ಇಲ್ಲ ನನಗೆ ಗೊತ್ತುಂಟು. ಸುಗ್ರೀವಾಜ್ಞೆಯಲ್ಲಿ ಹೇಳಿದೆ ಮನೆಗೆ ಬರ್ಲಿಕ್ಕಿಲ್ಲ, ಎಲ್ಲಿ ಎಲ್ಲಿ ಸಂಘ ಸಮ ಇದುಂಟು ಅಲ್ಲೇ ಮಾಡಬೇಕು ಅಂತ ಹೇಳುದು ಆರ್ ಬಿ ಐ ನಿಯಮ ಕೊಟ್ಟಿದೆ.
ಹೌದು
ಅದರ ನಂತರ ಮನೆಗೆ ಬರುವಾಗೇನೆ ಇಲ್ಲ, ಬಂದ್ರೆ ಕಂಪ್ಲೇಂಟೇ ಮಾಡುವುದು, ಅವರ ಹೆಸರಲ್ಲೇ ಮಾಡುದು, ನಮಗೇನು ಮುಲಾಜಿ ಏನಿಲ್ಲ, ಯಾರ ಮುಖ ನೋಡುವ ವಿಚಾರ ಇಲ್ಲ ನಮ್ಮಲ್ಲಿ, ಮುಖಕ್ಕೆ ತಕ್ಕ ಮಾತಾಡುವ ವಿಷಯ ಇಲ್ಲ, ನಾವು ಮಾತಾಡುದು ನೇರನೇ.
ಹೌದೌದು ಇದೆ ಇದೆ. ಹ್ಮ್ ಹ್ಮ್ ಹೌದೌದು ಮಾಡ್ಬೇಕು. ಹ್ಮ್ ಹ್ಮ್ ಈಗ ಇವ್ರದ್ದು ನೇತ್ರಾವತಿ ಸಂಘದವರದ್ದು ಸಾಲ ಮನ್ನಾ ಮಾಡಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಹೌದು, ಅದಕ್ಕೆ ನೇತ್ರಾವತಿ ಸಂಘದವರು ಸಾಲ ಮನ್ನಾ ಮಾಡಿದ್ದಾರೆ. ಅವರು ಸಾಲ ಮನ್ನಾ ಮಾಡಿದ್ದು ಒಂದು, ಈಗ ಎಲ್ಲರದ್ದು ಮಣ್ಣಾಗಿರ್ಬೋದು ಅಂತ ಕಾಣ್ತದೆ ನನಗೆ.
ಹ್ಮ್ ಹ್ಮ್ ಸ್ಟೇಟ್ಮೆಂಟ್ ಕೊಟ್ರೆ ಗೊತ್ತಾಗ್ತದೆ.
ಅದು ಅವರು ಸ್ಟೇಟ್ಮೆಂಟ್ ಸಿಗ್ಲಿಕ್ಕೆ ಒಂದು ಅಲ್ಲಿಗೆ ಹೋಗ್ಬೇಕಂತೆ, ಅಲ್ಲಿಗೆ ನಾನು ಹೋಗುದಿಲ್ಲ.
ಹ್ಮ್ ಹ್ಮ್
ಇಲ್ಲಿಗೆ ಅವರ ಆಫೀಸಿಗೆ ಹಾಗೆ ಹೋಗುವ ಅಗತ್ಯ ಇಲ್ಲ, ನಮಗೆ ಬ್ಯಾಂಕಿನವರು ಕೊಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಬ್ಯಾಂಕಿನವ್ರನ್ನ ಅದನ್ನು ತೆಗಿಬೇಕಾದ ಪ್ರೊಸೀಜರ್ ನನಗೆ ಒಂದು ಕಂಪ್ಲೇಂಟ್ ಕೊಡ್ತೇನೆ ನಾನು ಬ್ಯಾಂಕಿನವರ ಮೇಲೆ.
ಹೌದು.
ಕಂಪ್ಲೇಂಟ್ ಕೊಟ್ಟರೆ ನನಗೆ ಸ್ಟೇಷನ್ ಇಂದಲೇ ಅದು ಅಲ್ಲಿ ಸಿಗ್ತದೆ ಆ ಪ್ರೊಸೀಜರ್.
ಹ್ಮ್
ಇಲ್ಲಿಗೆ ಹೋಗುವ ಅಗತ್ಯ ಏನುಂಟು? ಇದು ಪ್ರೈವೇಟ್ ಬ್ಯಾಂಕ್ ಅಲ್ಲ.
ಹೌದು.
ನಮ್ದು ಆರ್ ಬಿ ಐ ನಿಯಮದ ಐದು ಬ್ಯಾಂಕ್ ಉಂಟು, Canara bank, Syndicate bank, S B I bank, ಇದೆಲ್ಲ ಬ್ಯಾಂಕ್ ಆಫ್ ಬರೋಡ ಎಲ್ಲ ಉಂಟು.
ಹ್ಮ್ Bank of Baroda.
ಆದ್ರೆ ನಾವು ನಮ್ಮ ಸಮಸ್ಯೆಗೆ ಬ್ಯಾಂಕಿನವರೇ ಸ್ಪಂದನೆ ಮಾಡಬೇಕು ಹೊರತು ಪ್ರೈವೇಟ್ನವರು ಯಾಕೆ ಮಾಡಬೇಕು?
ಹ್ಮ್ ಹೌದು.
ಅವತ್ತು ಸಿರೂರ ಗುಡ್ಡ ಕುಸಿತ ಆಯ್ತು. ಆ ಹೊತ್ತಿಗೆ ಹೆಗ್ಡೆ ಅವರು ಹೇಳಿದ್ರು ಒಂದು ಮಾತು, ಈ ಗುಡ್ಡ ಕುಸಿದು ಮನೆಲ್ಲ ಹೋಯ್ತು, ಅವರು ಸಂಘ ಕಟ್ಟಲಿಕ್ಕೆ ಆಗುದಿಲ್ಲ. ಆ ಹೊತ್ತಿಗೆ ಹೆಗ್ಡೆ ಅವರು ಹೇಳಿದ್ರು ನನ್ನಲ್ಲಿ ಎಂತ ಕೇಳುದು, ಇದೆಲ್ಲ ಬ್ಯಾಂಕಿನವರಿಗೆ.
ಹ್ಮ್
ಈಗ ಬ್ಯಾಂಕಿನಲ್ಲಿ ನಮ್ಮ ಈ ನೇತ್ರಾವತಿ ಸಂಘದವರು ಹೋದ್ರು ವಿಶ್ವನಾಥ್ ಅಂತ ಹೇಳಿ, ಅವರದೇ ಏನಿಲ್ಲ ಬ್ಯಾಂಕಲ್ಲಿ.
ಹ್ಮ್ ಹ್ಮ್
ಮತ್ತೆ ಇವರು ಬ್ಯಾಂಕ್ ಅವರನ್ನೇ ಹೇಳುದು, ಬ್ಯಾಂಕಲ್ಲಿ ಹೋಗೋ ಯಾವುದಿಲ್ಲ.
ಹ್ಮ್ ನೇರವಾಗಿ ಬ್ಯಾಂಕಿಂದ ಕೊಟ್ಟಿದ್ದು ಅಂತ ಅವರು ಹೇಳಿದ್ದಾರೆ.
ಹಾ, ಅವತ್ತು ಹೇಳಿದ್ದು ವಿಡಿಯೋ ಉಂಟು, ನಾನು ಕೊಡ್ತೇನೆ ನಿಮಗೆ, ನಾನು ನೋಡಿದ್ದೇನೆ ಅದನ್ನು, ಆ ಹೊತ್ತಿಗೆ ನೋಡಿದ್ದೇನೆ ಶಿರೂರಲ್ಲಿ ಏನು ಹೇಳಿದ್ದಾರೆ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನೋಡುವಾಗ ಮತ್ತೆ ಇಲ್ಲಿ ಹೇಳುದಂತೆ ಅದು ಹೆಗ್ಡೆ ಅವರು ಹಾಕಿ ಮಣ್ಣ ಮಾಡಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಮತ್ತೊಂದು, ನಾನು ದೈವ ದೇವರಕ್ಕೆ ಎಲ್ಲರಿಗೆ ಕೈ ತಲೆ ಬಾಗ್ತೇನೆ. ನನಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನನ್ನ ಮನೆಯ ಹತ್ತಿರ ಏಳು ಕಿಲೋಮೀಟರ್ ಇದ್ದಾರೆ.
ಹೌದು.
ನಾನು ಅಲ್ಲಿ ಹೋಗಿ ಕೈ ಮುಗಿತೇನೆ ಹೊರತು ಬಡ್ಡಿದಾರರ ಅಲ್ಲಿಗೆ ಹೋಗಿ ನನಗೆ ಅಲ್ಲ, ಆ ತರದೇನು ಇದಿಲ್ಲ.
ಹ್ಮ್
ಯಾವುದು ಅಲ್ಲಿ ಹೋಗಿ ಕೈ ಮುಗಿಬೇಕು ಅದಿದು.
ಹ್ಮ್
ನಮ್ಮ ಊರ ಹತ್ತಿರ ಇರುವ ನಾವು ಯಾಕೆ ಹೊರಗಡೆ ಹೋಗ್ಬೇಕು?
ದೇವರು ಎಲ್ಲ ಕಡೆ ಇರ್ತಾರೆ.
ಎಲ್ಲ ಕಡೆ ಇರ್ತಾರೆ, ಅಂದ್ ನಂಬಿಕೆ ಮಾತ್ರ ಬೇಕಾದ್ದು.
ಹೌದು ಹೌದು, ನಂಬಿಕೆ ಬೇಕು.
ಅಂದ್ರೆ ದೇವರನ್ನು ಹೇಳಿ ಮೊನ್ನೆ ಇಲ್ಲಿ ಇದು ಮಾಡಿದಾರಂತೆ, ಅದು ಸ್ವಾಮಿ ನೋಡ್ತಾರೆ, ಅವ್ರು ನೋಡ್ತಾರೆ, ದೇವರ ಹೆಸರು ಎಂತಕ್ಕೆ ಬಡ್ಡಿ ತೆಕ್ಕೊಳ್ಳೋದು ಹೇಳುದು?
ಹೌದು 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 ಹೌದು.
ಅವ್ರು ಹೇಳುದು ಧರ್ಮನೇ ಮಾಡಿ ಅಂತ, ಬಡ್ಡಿ ಮಾಡಿ ಅಂತ ಯಾರಲ್ಲಿ ಹೇಳಿಲ್ಲ.
ಅಣ್ಣಪ್ಪ ಆಗ್ಲಿ ಮಂಜುನಾಥ ಆಗ್ಲಿ ಬಡ್ಡಿಗೆ ಸಾಲ ಕೊಡಿ ಅಂತ ಹೇಳಿಲ್ಲ, ಅವ್ರು ಹೇಳಿಲ್ಲ.
ಹ, ನೀವು ಇದ್ದದನ್ನು ಕೊಡಿ ಅಂತ ಹೇಳಿದ್ದು ಅವರು. ಹಾ, ಅಷ್ಟೇ ಹೇಳಿದ್ದು.
ಹೌದು, ಧರ್ಮ ಮಾಡಿ ಅಂತ ಹೇಳಿದ್ದು. ಹೌದು.
ನಾನು ಇದಕ್ಕೊಂದು ಇಲ್ಲಿಗೆ ನಂದು ವಿಚಾರ ಮುಗೀತು. ಇವರನ್ನು ಇದು.
ಹೇಳಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಹೊನ್ನಪ್ಪ ಅಂತೇಳಿ.
ಹಾಂ, ನೀವು ಇವರು ಒಂದೇ ಸಂಘದವರ?
ಒಂದೇ ಸಂಘ.
ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ಐದು ಜನ.
ಎಷ್ಟು ವರ್ಷ ಆಯಿತು ನೀವು ಸಂಘ ಸ್ಟಾರ್ಟ್ ಮಾಡಿ?
ಸಂಘ ಸ್ಟಾರ್ಟ್ ಮಾಡಿ ಏಳು ವರ್ಷ ಆಯಿತು.
ಏಳು ವರ್ಷ ಆಯಿತು.
ಏಳು ವರ್ಷ ಆಯಿತು. ಏಳು ವರ್ಷದಲ್ಲಿ ನಮಗೆ ಲಾಭಾಂಶ ಸಿಗಲಿಲ್ಲ ಒಂದು.
ಹಾಂ.
ಮತ್ತು ಡಾಕ್ಯುಮೆಂಟ್ ಕೇಳಿದ್ದಕ್ಕೆ ಅದು ಕೂಡ ಕೊಡಲಿಲ್ಲ ಬ್ಯಾಂಕಲ್ಲಿ, ಎಸ್ ಬಿ ಐ ಬ್ಯಾಂಕಲ್ಲಿ.
ಹ್ಞೂ ಹ್ಞೂ
ಮೊನ್ನೆ ಹೋಗಿದ್ದೆವು ನಾವು. ಹಾಗೆ
ಈಗ ನೀವು ಸಾಲ ಕಟ್ಟುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದೀರಾ.
ತೀರ್ಮಾನ ಮಾಡಿದ್ದೇವೆ.
ಈಗ ನೇತ್ರಾವತಿ ಸಂಘದವರು ಸಾಲ ಮನ್ನಾ ಮಾಡಿದ್ದಾರೆ.
ಮನ್ನಾ ಮಾಡಿದ್ದಾರೆ. ಅದೇ ನಮ್ಮದು ಕೂಡ ಹಾಗೆ ಮನ್ನಾ ಆಗಬೇಕಂತ ನಾವು ಎಲ್ಲರ ಸಂಘದ್ದು ಕೂಡ ಮನ್ನಾ ಆಗಬೇಕಂತ ನಾವು ಕೇಳುವುದು.
ಹ್ಞೂ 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 ದಾಖಲೆ ಸಿಗುವ ತನಕ ನೀವು ಕಟ್ಟುವುದಿಲ್ಲ. ಹ್ಞೂ ಹ್ಞೂ ಹ್ಞೂ
ಕಟ್ಟುವುದಿಲ್ಲ, ನಮಗೆ ದಾಖಲೆ ಬೇಕು, ಪಾಸ್ ಪುಸ್ತಕ ಬೇಕು. ಹಾಗೆ ಮತ್ತು ಉಳಿತಾಯದು ಬಡ್ಡಿ ಎಷ್ಟು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ
ಉಳಿತಾಯ ಒಂದು ಹತ್ತುವರೆ ಸಾವಿರ ಆಗಿದೆ ನಮ್ಮದು ಒಬ್ಬೊಬ್ಬರದ್ದು.
ಹ್ಞೂ ಎಲ್ಲಿದೆ ಅಂತ ಬೇಕು ನಿಮಗೆ, ಅದಕ್ಕೆ ಬಡ್ಡಿ ಬಂದಿದ್ದು ಎಲ್ಲ ಬೇಕು.
ಹಾಗೆ ಎಲ್ಲಿದೆ ಅಂತ ಬೇಕು ನಮಗೆ ಅದು. ಹಾಂ, ಎಲ್ಲ ಬೇಕು,
ಸರ್ಕಾರದಿಂದ ಸಬ್ಸಿಡಿ ಬರುತ್ತೆ, ಅದೆಲ್ಲ ನಿಮಗೆ ಸಿಕ್ಕಿರಬೇಕು.
ಸಿಗಬೇಕು.
ಇನ್ಸೂರೆನ್ಸ್ ಎಲ್ಲ ಡೂಪ್ಲಿಕೇಟ್ ಕಟ್ಟಿದ್ದೀರಾ, ಅದಕ್ಕೆ ಬಡ್ಡಿ ಸಮೇತ ವಾಪಸ್ ಕೊಡಬೇಕು ಅವರು.
ಹೌದು, ಎಲ್ I C ಬಾಂಡ್ ಎಲ್ಲ ಉಂಟು, ಮೈಕ್ರೋ ಜೊತೆ ಉಂಟು, ಮತ್ತು ಭೀಮಾ ಜೊತೆ ಎಲ್ಲ ಉಂಟು ನಮ್ಮದು.
ಹ್ಞೂ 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 ನೀವು ಇನ್ಸೂರೆನ್ಸ್ ಆಫೀಸಲ್ಲಿ ತಗೊಂಡೋಗಿ ಚೆಕ್ ಮಾಡಿ, ಇದು ಒರಿಜಿನಲಾ ಡೂಪ್ಲಿಕೇಟಾ, ಇಲ್ಲಿ ಕಟ್ಬೋದಾ, ರಿನ್ಯೂವಲ್ ಮಾಡ್ಬೋದಾ, ಇಲ್ಲಾಂದರೆ ಅದನ್ನು ಕ್ಲೈಮ್ ಮಾಡ್ಬೋದಾ ಅಂತ ಕೇಳಿ, ನೀವೇ ಕೇಳಿ, ಆಗ ನಿಮ್ಗೆ ಆಗ ಗೊತ್ತಾಗ್ತದೆ. ಈಗ ತುಂಬ ಜನ ಹೋಗಿ ಅವರವರೇ ಹೋಗಿ ಚೆಕ್ ಮಾಡಿದ್ದಾರೆ, ಒರಿಜಿನಲಾ ಡೂಪ್ಲಿಕೇಟಾ ಅಂತ.
ಡೂಪ್ಲಿಕೇಟ್ ಅಂತ ಎಲ್ಲರೂ ಹೇಳ್ತಾರೆ.
ಹ್ಞೂ
ಹಾಗೆ ನೇತ್ರಾವತಿ ಸಂಘದವರು ಮೊನ್ನೆ ಹೋದ ಅದು ಕೂಡ ಅವರು ಹೇಳ್ತಾರೆ ಅದು ಡೂಪ್ಲಿಕೇಟ್ ಅಂತೇಳಿ.
ಹ್ಞೂ
ಆವಾಗ ನಮಗೆ ಗೊತ್ತದು ಅದು ಡೂಪ್ಲಿಕೇಟ್ ಅಂತೇಳಿ. ನಮ್ಮನ್ನೆಲ್ಲ ಅವರು ಒಂದು ಮಂಗ ಮಾಡಿದ್ದಾರೆ ಇದರಲ್ಲಿ. ಹಾಗೆ.
ಒಂದು ಮೊನ್ನೆ ಒಂದು ವಿಡಿಯೋ ಆಯ್ತು ನಮ್ದು ಇಲ್ಲಿ ಕಲ್ಮಡ್ಕ ಗ್ರಾಮದಲ್ಲಿ, ಆ ವಿಶ್ವನಾಥ್ ಅಂತೇಳಿ.
ಹ್ಞೂ ಹ್ಞೂ
ಆ ವಿಡಿಯೋವನ್ನು ಯಾರು ವಿಡಿಯೋನು ಡಿಲೀಟ್ ಮಾಡಿದ್ದಾರೆ.
ಹ್ಞೂ
ಇದಕ್ಕೆಲ್ಲ ದುಡ್ಡೆಲ್ಲ ಇದು ಬಡ್ಡಿ ದುಡ್ಡೇ ಹೋಗುದು ಅಂತ ಕಾಣ್ತದೆ. ಯಾವುದು ಬಡ್ಡಿ ದುಡ್ಡಲ್ಲೇ ಎಲ್ಲ ಇದನ್ನು ಡಿಲೀಟ್ ಮಾಡುದು.
ಹ್ಞೂ ಯೂಟ್ಯೂಬ್ ಯೂಟ್ಯೂಬಲ್ಲಿ ಹಾಕಿದ್ದ?
ಯೂಟ್ಯೂಬ್ ಅಲ್ಲಿ ಹಾಕಿದ್ದಾರೆ.
ಹೌದೌದು. ಹಾಂ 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 ಹಾಂ
ಯೂಟ್ಯೂಬ್ ಅಲ್ಲಿ ಬಂತು ಒಂದು ದಿನ ಬಂತು, ಮಾರನೇ ದಿನ ಅದು ಡಿಲೀಟ್ ಆಯ್ತು. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ಇದೆಲ್ಲ ಬಡ್ಡಿ ದುಂಟು ದುಡ್ಡು ಉಂಟು.
ಹ್ಞೂ
ಐವತ್ನಾಲ್ಕು ಲಕ್ಷ ಜನ ಇದ್ದಾರೆ ಅಂತ ಹೇಳ್ತಾರೆ.
ಹ್ಞೂ
ಒಂದು ರೂಪಾಯಿ ಆದ್ರೆ ದುಡ್ಡು ಎಷ್ಟಾಯ್ತು ಹೇಳುದು?
ಹೌದು ಹೌದು.
ಐವತ್ನಾಲ್ಕು ಲಕ್ಷ ಆಯ್ತು. ಒಬ್ಬರ ಉಳಿತಾಯ ಹತ್ತು ರೂಪಾಯಿ, ಅಲ್ಲಿಗೆ ಎಷ್ಟು ಒಂದು ಆರು ಕೋಟಿ ಆಗ್ತದೆ ವಾರಕ್ಕೆ.
ಹ್ಞೂ ಹೌದು ಹೌದು.
ಮೂವತ್ತು ರೂಪಾಯಿ ಕಟ್ಟಿದ ಒಂದು ಬೇರೆನೆ, ಅದು ಒಂಬತ್ತು ಕೋಟಿ ಆಗ್ಬೋದು.
ಹೌದು ಹೌದು.
ಅದನ್ನು ಟೋಟಲ್ ಲೆಕ್ಕ ಆದ್ರೆ ತಿಂಗಳಿಗೆ ದುಡ್ಡು ಎಷ್ಟಾಗ್ತದೆ, ಈ ದುಡ್ಡಿನ ಬಡ್ಡಿ ಎಷ್ಟು ಬರ್ಬೋದು?
ಹ್ಞೂ ಮತ್ತೆ ಹೌದು
ಮತ್ತೆ ಇವರು ಬಡ್ ಮನ್ನಾ ಮಾಡಲೇಬೇಕು. ಅಂದ್ರೆ ಮನ್ನಾ ಮಾಡಿದ್ರೆ ಆರ್ ಬಿ ಐಗೆ ಎಲ್ಲ ಎಲ್ಲ ಇದು ರೂಲ್ಸ್ಗೆ ಇಲ್ಲ ಇದು ಯಾವುದು.
ಹೌದು. ಈಗ ಕೋರ್ಟಿಗೆ ಹಾಕಿದ್ದಾರೆ, ಸ್ವಲ್ಪ ದಿನದಲ್ಲೆಲ್ಲ ಮುಚ್ಚಿ ಹೋಗ್ತದೆ.
ಹ್ಮ್ ಹೌದು, ಇದೊಂದು
ಅದಕ್ಕೆ ಈಗ ಏನು ಮಾಡಿದ್ದಾರೆ, ಎಲ್ಲರ ಸಾಲ ಮನ್ನಾ ಮಾಡ್ತಾ ಬರ್ತಾ ಇದ್ದಾರೆ.
ಹೌದು,
ಅದು ಸರ್ಕಾರ ಮಾಡಿದೆ, ಇವರದು ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ, ಅದು ನಮ್ಗೆ ಗೊತ್ತಿಲ್ಲ.
ಅದಿಲ್ಲ.
ಒಟ್ಟಿನಲ್ಲಿ ಸಾಲ ಮನ್ನಾ ಆಗಿದೆ, ನಮಗೆ ಸ್ಟೇಟ್ಮೆಂಟ್ ಬೇಕು, ಅದರಲ್ಲಿ ಗೊತ್ತಾಗಬೇಕು ನಿಮಗೆ.
ಹೌದು, ಬೇಕು ಬೇಕು. ಮತ್ತೊಂದು ದೇವರ ವಿಷಯದಲ್ಲಿ ನಮಗೆ ಹೆದರಿಕೇನಿಲ್ಲ. ನಮ್ಮ ನಾವು ಅವರ ಕಾರ ಮೂಡ ಬುಲದ ಬುಡದಲ್ಲಿ ನಾವು ಇರುವವರು.
ಹೌದು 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 ದೇವ್
ಮೂರು ನಾಲ್ಕು ಕಿಲೋಮೀಟರ್ ಅಲ್ಲಿ ಅವರಿದ್ದಾರೆ, ಮಂಜುನಾಥ ಸ್ವಾಮಿ ಇದ್ರೆ ಅಣ್ಣಪ್ಪ ಇದ್ದಾರೆ. ನಮಗೆ ನಮಗೆ ದೂರದ ವಿಚಾರನೇ ಬೇಡ. ನಮ್ಮ ಊರಲ್ಲಿ ಇರುವುದು ಅವರು ನಮ್ಮನ್ನು ನೋಡ್ತಾರೆ ಎಂತ.
ಹೌದು ಹೌದು. ದೇವರ ಹೆಸರಲ್ಲಿ ಇಷ್ಟು ವರ್ಷ ನಮ್ಮನ್ನು ಮಂಗ ಮಾಡಿದ್ದಾರೆ, ಈಗ ನಮ್ಗೆ ಗೊತ್ತಾಗ್ತಾ ಇದೆ.
ಹೌದು, ಅಂದ್ರೆ ನಮಗೆ ದೂರ ದೂರ ಹೋಗುವ ಅವಶ್ಯಕತೆ ಅಷ್ಟು ಇಲ್ಲ ಅಂತ ಹೇಳಿ ಅವರ ಕಾಲಬುಡದಲ್ಲಿ ನಾವು ಇದ್ದೇವೆ.
ಹೌದು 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 ಹೌದು. ನಾವು ಕೇಳುವಂಥದ್ದು ನ್ಯಾಯ, ಯಾರ್ದು ಕೂಡ ನಮಗೆ ಒಂದು ರೂಪಾಯಿ ನಮಗೆ ಬೇಡ.
ಹ ಹೌದು, ನ್ಯಾಯ ಮಾತ್ರ ನಮಗೆ ದೇ- ಅಲ್ಲಿ ದೇವರ ವಿಚಾರನೇ ಇಲ್ಲ.
ಹೌದು, ದುಡ್ಡು ಕೂಡ ಅಷ್ಟೇ, ನಾವು ಕಟ್ಟುವುದಿಲ್ಲ ಅಂತ ಹೇಳುವುದಿಲ್ಲ, ನಮಗೆ ಒಂದು ರೂಪಾಯಿ ಕೂಡ ಅವರದ್ದು ಬೇಡ.
ಆದ್ರೆ ಹೌದು.
ಆದ್ರೆ ನಮ್ಮಿಂದ ತಗೊಂಡಿದ್ದು ನಾವು ಬಿಡುದು ಕೂಡ ಇಲ್ಲ ಅಷ್ಟೇ.
ಮತ್ತೆ ಇಲ್ಲಿ ಈ- ಆ, ಇಲ್ಲಿ ಹೇಳುವಾಗ ಅವ್ರು ಹೇಳುದು ದೇವರ ವಿಚಾರನೇ ಹೇಳುದು.
ಹ್ಮ್ ಹೌದು, ಹೌದು ಹೌದು
ಇದು ದೂರ ದೂರದ ವಿಚಾರ. ಅವರೇ ನಮ್ಮ ನಮ್ಮ ಹತ್ತಿರ ಇದ್ದಾರೆ ಅಂತ ಹೇಳುದು. ಕಲ್ಮಡ್ಕ ಗ್ರಾಮದ ಹತ್ತಿರನೇ ಒಂದು ಒಂದು ಮೂರು ಕಿಲೋಮೀಟರ್ ಆ ಕಡೆ ಹೋದ್ರೆ ಇದ್ದಾರೆ ಅವರು.
ಹೌದು.
ನಮಗೆ ಇಲ್ಲೇ ಇರುವಾಗ ಅಂತ ಹೆದರಿಕೆ ಯಾವುದಿಲ್ಲ, ದೇವರು ಏನು ಮಾಡುದಿಲ್ಲ.
ಹ್ಮ್ ನೋಡಿ, ಬಡವರ ಬಂಡವಾಳನೇ ದ- ದೇವರ ಭಕ್ತಿ, ಭಯ ಭಕ್ತಿ ಅಷ್ಟೇ.
ಮತ್ತೆ ಹಾ ಬ- ಅದನ್ನು ಭಯಭಕ್ತಿಯನ್ನೇ ಕಸಿಯುವುದು.
ಅದಕ್ಕೆ ಹೌದು ಹೌದು
ಹೌದು, ದೇವರ ಭಯಭಕ್ತಿಯನ್ನೇ ಇವರು ಕಸಿಯುವುದು ಅಂತ ಇದನ್ನು ಹೇಳಿ ನಮ್ಮನ್ನು ಎದುರಿಸುದು.
ಹೌದು ಹೌದು ಹೌದು. ಹ್ಮ್ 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 ಹೌದು
ಇದು ಇನ್ನು ಮುಂದೆ ಬೇಡ ಅಂತ ಹೇಳುದು. ಹೌದು, ಅಷ್ಟು ದೂರ ಎಲ್ಲ ನಮಗೆ ಹೋಗುವ ಅವಶ್ಯಕತೆ ಇಲ್ಲ. ನಮಗೆ ನಮ್ಮ ಹತ್ತಿರನೇ ಇದ್ದಾರೆ ದೇವರು.
ಹೌದೌದೌದು ಹೌದೌದು ಹೌದು ಹೌದು.
ನಾನು ಇದನ್ನು ಒತ್ತಿ ಒತ್ತಿ ಹೇಳುದು ಅಂದ್ರೆ ಏನ್ರಲ್ಲ, ಆ ದೇವರ ಹೆಸರು ಹೇಳುವಾಗ ಯಾರು ಎದುರುಬೇಡಿ.
ಹ್ಮ್ ಹ್ಮ್
ಬೇಕಾದ್ರೆ ವರ್ಷಕ್ಕೊಮ್ಮೆ ಬನ್ನಿ, ಅಲ್ಲಿ ಫೆಬ್ರವರಿ ಜಾತ್ರೆ ಆಗ್ತದೆ, ನಾವು ಅಲ್ಲಿ ಕೈ ಮುಗಿದು ಬಂದ್ರೆ ಆಯ್ತು, ಒಂದು ಹರಕೆ ಎಲ್ಲ ಹಾಕಿ ಬಂದ್ರೆ ಆಯ್ತು. ದೇವ್ರೇನು ಮಾಡುದಿಲ್ಲ.
ಹೌದೌದು ಹೌದು.
ದೇವರು ಅಲ್ಲ ಅಂದ್ರೆ ದೇ- ಹಾ ಹಾ ಮತ್ತೆ ದೇ ಇವ್ ಅಲ್ಲ, ಇವರು ಸೋಲುವಾಗ ಹೇಳುದು ದೇವರನ್ನು, ಅವರೊಟ್ಟಿಗೆ ಕೇಳುವಾಗ ಮೇ- ಅದರ ಮೇಲಧಿಕಾರಿಯೊಟ್ಟಿಗೆ ಕೇಳುವಾಗ ಹೇಳುದು ಅದು ಬ್ಯಾಂಕಿನವರು, ಸೀರೂರು ಗುಡ್ಡ ಉಳಿಸಿದಲ್ಲಿ ಹೇಳುದು ಬ್ಯಾಂಕಿನವರು.
ದೇವರು ಹೇಳಿಲ್ಲಲ್ಲ ಈಗ ಅದು ಈ ತರ ಬಡ್ಡಿ ಕ- ದುಡ್ಡು ಕೊಡಿ ಅಂತ. ಹ ಹ್ಮ್ ಹ್ಮ್
ಇದು ಎಲ್ಲ ಯಾವುದಕ್ಕೊಂದು ಟೈಅಪ್ಪೇ ಇಲ್ಲ ಅಂತ, ಬ್ಯಾಂಕಿಗೂ ಇಲ್ಲ ಈ ಕಡೆಗೂ ಇಲ್ಲ.
ಹೌದು
ಹಾ ಅಂದ್ರೆ ನಮ್ಮನ್ನೊಂದು ಹೆದರಿಕೆ, ಏನು ನಮ್ಮನ್ನು ಭಯ ಹುಟ್ಟಿಸುವುದು ಅಂತ.
ಹೌದು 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 ಹೌದೌದು ಕಟ್ಟಬೇಕು, ಏನಾದ್ರು ಮಾಡಿ ಈ ತರ ಆದ್ರೂ ಕಟ್ತಾರ ಅಂತ ಒಂದು.
ಕಟ್ಟಬೇಕು ಕಟ್ಟಬೇಕು ಕಟ್ಟಬೇಕು. ಅದಕ್ಕೆ ಬೇಕಾಗಿ ನಾವು ಅದ್- ಅಂತ ಭಯಕ್ಕೆಲ್ಲ ನಾವು ಎದುರುವುದೂ ಇಲ್ಲ.
ಹೌದು.
ಇನ್ನು ಮುಂದಕ್ಕೆ ನಮ್ಮ ವಿಚಾರ, ನಮಗೆಲ್ಲ ಆಗುವ ಪ್ರೊಸೀಜರ್ ಆಗ್ಬೇಕು ಮತ್ತೆ. ಅದೇ ನನಗೊಂದು ಎರಡು ಸಾವಿರ ಈಗೆಲ್ಲ ಕೊಟ್ಟರೆ ನನಗೆ ಆ ಕಾಟಾಚಾರಕ್ಕೆ ದುಡ್ಡು ಬೇಡ.
ಹ್ಮ್
ನನಗೆ ಅವರು ಕೊಡದೆ ಆರು ವರ್ಷದ ಬಡ್ಡಿ ಕೊಡ್ಬೇಕು, ಕೊಡ್ಬೇಕು, ಲಾಭಾಂಶ ನನಗೆ ಸಿಗ್ಲೇಬೇಕು.
ಬಡ್ಡಿ ಕೊಡ್ಬೇಕು, ಲಾಭಾಂಶಕ್ಕೆ ಬಡ್ಡಿ ಸೇರಿಸಿ ಕೊಡ್ಬೇಕು. ಹೌದು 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 ಎಲ್ಲ ಲೆಕ್ಕಾಚಾರ ಆಗ್ಲಿ, ಒಂದು ರೂಪಾಯಿ ಕೂಡ ನೀವು ಬಿಡ್ಲಿಕ್ಕೆ ಹೋಗ್ಬೇಡಿ.
ಕಾಟಾಚಾರದ ವಿಚಾರಣೆ ಇಲ್ಲ ನಮ್ಮಲ್ಲಿ. ಅದನ್ನು ಆ ಅದನ್ನು ನಾವು ನಾವು ಬಿಡುವುದೂ ಇಲ್ಲ, ಅದು ಅವ್ರಿಗೆ ಗೊತ್ತುಂಟು.
ಹೌದು, ಅಷ್ಟೇ ಅಷ್ಟೇ.
ಅದಕ್ಕೆ ಬೇಕಾಗಿ ಅವರು ಅದರ ವಿಚಾರಕ್ಕೆ ಈಗ ಬರ್ಲಿಲ್ಲ, ಎರಡು ವಾರ ಆಯ್ತು ನಮ್ಮ ವಿಚಾರಕ್ಕೆ ಬರ್ಲಿಲ್ಲ.
ಹ್ಮ್
ಇನ್ನು ಮುಂದಕ್ಕೆ ನಾವು ಆ ಲಾಭಾಂಶ ಸಿಗ್ಬೇಕು, ಅದೊಂದು ಮೂರು ಸಾವಿರ ಎಲ್ಲ ಕೊಟ್ಟು ನಮ್ಮನ್ನು ಆ ತರದ ಆಗುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗೆ ಗೊತ್ತುಂಟು, ಮೂರು ವರ್ಷದಲ್ಲಿ ಒಂದು ಸಂಘಕ್ಕೆ ಕೊಟ್ಟಿದ್ದಾರೆ, ಆರನೇ ವರ್ಷಕ್ಕೆ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಏಳಿಲ್ಲ ಹದ್ನಾಲ್ಕು ಸಾವಿರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಹತ್ತು ಹತ್ತು ಸಾವಿರದ ಮೇಲೆ ಬರ್ಬೇಕು ಒಬ್ಬೊಬ್ಬರಿಗೆ.
ಹೌದು ಹೌದು ಬರ್ಬೇಕು.
ಅದು ಬಂದ ಮೇಲೆ ನಾವೆಲ್ಲ ಅದ್ ಮಾ-
ಲಾಭಾಂಶ ಬೇರೆನೆ, ಸಬ್ಸಿಡಿ ಬೇರೆನೆ.
ಹಾ, ಅದು
ಸರ್ಕಾರದಿಂದ ಬರುವಂತ ಸಬ್ಸಿಡಿ ಕೂಡ ನಿಮ್ಗೆ ಸಿಗ್ಬೇಕು.
ಅದು ಸಿಗ್ಬೇಕು.
ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಹೇಳುದೇ ಇಲ್ಲ ನಿಮ್ಗೆ.
ಅಂದ್ರೆ ಇದನ್ನೆಲ್ಲ ನಾವು ಇನ್ನು ಮಾಡ್ಬೇಕಾದ್ರೆ ನಮಗೆ ಅದೆಲ್ಲ ಸರಿಯಾದಿ ಅವರು ಮಾಡ್ಬೇಕು.
ಹೌದು
ನಂತರ ನಾವು ಇದನ್ನು ಏನು ಅಂತ ನಾವು ಆಲೋಚನೆ ಮಾಡ್ಲಿಕ್ಕೆ ಉಂಟು. ಇನ್ನು ಇನ್ನು ನಾವು ಆಲೋಚನೆ ಮಾಡಿ ಮತ್ತೆ ಮುಂದಿನ ವಿಷಯಕ್ಕೆ ನಾವು ಕೈ ಹಾಕ್ತೇವೆ.
ಹೌದು. ಹ್ಮ್
ಬ್ಯಾಂಕಲ್ಲಿ ಹೋಗುವಾಗ ಅವರಲ್ಲಿ ಕ್ಲಿಯರೆನ್ಸ್ ಕೊಡ್ತಾರೆ, ನಮಗೆ ಈಗ ಗೊತ್ತಾಯ್ತು, ನಮಗೆ ಈಗ ಗೊತ್ತಾಯ್ತು ಕ್ಲಿಯರೆನ್ಸ್ ಇವರಿಗೆ ಕೊಟ್ಟಿದ್ದಾರೆ, ಯಾರಿಗೆ, ನಮ್ಮ ವಿಶ್ವನಾಥ್ ಅಂತ ಹೇಳುವವರಿಗೆ ಕೊಟ್ಟಿದ್ದಾರೆ ನೇತ್ರ ಸಂಘ.
ಹ್ಮ್ ಹ್ಮ್ ಹಾ
ಆದ ಕಾರಣ ಅಲ್ಲಿ ಎಲ್ಲರದು ಕ್ಲೋಸಿಂಗ್ ಆಗಿದ್ರೆ ಈ ಕಲೆಕ್ಷನ್ ದುಡ್ಡು ಎಲ್ಲಿ ಹೋಗ್ತದೆ?
ಹ್ಮ್ ಅದೇ ಇವರು ಕಲೆಕ್ಷನ್ ಮಾಡುವವರೆಗೆ ಹೋಗ್ತದೆ. <laughs> ಹೌದು.
ಅಲ್ಲ, ಅಲ್ಲಿ ಇದೊಂದು ಸಣ್ಣ ಒಂದು ಕ್ವಶನ್. ಅಂದ್ರೆ ಅಲ್ಲಿ ಈಗ ಬ್ಯಾಂಕಿಗೆ ನಮ್ಮ ಮೊನ್ನೆ ಒಂದು ಹತ್ತು ಜನ ಹೋಗಿದ್ದಾರೆ, ಅವರಿಗೆ ಅವರು ಕೊಡುದಿಲ್ಲ ಅಂತೆ, ಯಾವುದು ಡಾಕ್ಯುಮೆಂಟೇ ಕೊಡುದಿಲ್ಲ.
ಹ್ಮ್ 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 ಹೌದು ಹೌದು ಹೌದು
ಇನ್ನು ಹೋಗುವಾಗ ಅಲ್ಲಿ ಸಂಘದಲ್ಲೇ ಕೇಳ್ಬೇಕು, ಅವರು ಪರ್ಮಿಷನ್ ಕೊಟ್ರೆ ಮಾತ್ರ ನಾವು ಕೊಡುದು ಅಂತ.
ಹೌದು ಹೌದು ಹೌದು. ಈಗ ನೋಡಿ, ಇಲ್ಲಿ ನೇತ್ರಾವತಿ ಸಂಘದವರು ಐದು ವಾರ ಕಟ್ಟಿದ್ದಾರೆ, ಅದರಲ್ಲಿ ಮೂವತ್ತು ಸಾವಿರ ಉಂಟು.
ಹೌದು, ಉಂಟು
ಆದರೂ ಹಾಕಿದ್ದರಿಂದ ಅದರಲ್ಲಿ ಉಂಟು, ಹಾಕದೇ ಇದ್ರೆ ಇಲ್ಲ.
ಉಂಟು, ಅದಿಲ್ಲ ಓದಿ ಇಲ್ಲ, ಯಾರು
ಅಲ್ಲಿ ಹಾಕ್ತಾರೆ ಇಲ್ವಾ ಅಂತ ಯಾರಿಗೆ ಗೊತ್ತಿರೋ, ಬೇರೆಯವ್ರದ್ದು ಹಾಕಿದ್ದಾರೆ ಇಲ್ಲ.
ಅಲ್ಲ.
ಈಗ ಈ ವಾರದಿಂದ ಕಲೆಕ್ಷನ್ ಹಾಕಿ, ಈ ವಾರದಿಂದ ಕಲೆಕ್ಷನ್ ಮಾಡಿದ್ದು ಇನ್ನು ಹಾಕ್ಲಿಕ್ಕಿಲ್ಲ ಅವರು.
ಹೌದು, ಅಲ್ಲ ಅದು ಅಲ್ಲಿ ಏನಾಗ್ತದೆ ಅಂದ್ರೆ ನಮಗೆ ವಿಷಯನೇ ಗೊತ್ತಾಗುದಿಲ್ಲ.
<laughs> ಹೌದು, ಅದೇ ಅದಕ್ಕೆ ಕೇಳುವಂತದ್ದು ನಮ್ಮ ಸ್ಟೇಟ್ಮೆಂಟ್ ಬೇಕು.
ಇದೀಗ ಗೊಂದಲನೇ, ಯಾವುದು ಇದು ಗೊಂದಲವೇ ವಿಷಯ.
ಹೌದು.
ಈಗ ಆರ್ ಬಿ ಐ ನಿಯಮ ಪ್ರಕಾರದಲ್ಲಿ ಅಲ್ಲಿ ಆ- ಆ ಕ- ಇದು ದೊಡ್ಡ ಪಾಯಿಂಟ್ ಅಲ್ಲೆಲ್ಲ ಬಂದಾಗಿ ಇಲ್ಲಿ ಇವರೇನ್ ಮಾಡಿಕೊಂಡು ಏನ್ ಮಾಡ್ತಾರೆ ಅದ್- ಅದನ್ನ ನಮಗೆ ಹೇಳಲಿಕ್ಕೆ ಆಗುದಿಲ್ಲ ಯಾವ್ದು ಅಂತ ಹೇಳಿ.
ಹೌದೌದು.
ಅಂದ್ರೆ ಬ್ಯಾಂಕಲ್ಲಿ ಬೇಕು ನಮ್ದು ಅಂತ ವಿಚಾರ ನಮ್ದು ಬೇಕು, ಅಲ್ಲಿ ಇಲ್ಲ, ಹೋಗೋಗಿಲ್ಲ, ನಮಗೆ ಕೊಡುವುದು ಇಲ್ಲ.
ಹ್ಮ್. ಅದೇ girish mattanna ಅವತ್ತೇ ಹೇಳಿದ್ದಾರೆ, ನೀವು ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಂಡು ಬ್ಯಾಂಕಿಂದ ಸಾಲ ಕೊಟ್ಟಿದ್ರೆ ಬ್ಯಾಂಕಲ್ಲೇ ಹೋಗಿ ಕಟ್ಟಿ, ಯಾಕಂದ್ರೆ ಇವರ ಹತ್ರ ಕೊಟ್ಟು ಕೊಟ್ಟು ನಾಡಿದ್ದು ಬ್ಯಾಂಕಿನವರು ನಿಮ್ಮ ಮನೆಯಲ್ಲಿ ಬಂದು ಕೂತ್ರೆ ನೀವೇನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು. ಕೂತ್ರೆ ಯಾರಿದ್ದಾರೆ ಇದಕ್ಕೆ ಹೊಣೆ ಯಾರಿದ್ದಾರೆ?
ಹೌದು.
ನಮ್ದು ಶ್ರೀನಿಧಿ ಪಿ ಬಿ ಜಿ.
ಹ್ಮ್.
ಇಲ್ಲಿ ಅಲ್ಲಿ ಬ್ಯಾಂಕಲ್ಲಿ ಹೋಗಿ ನೋಡುವಾಗ ಮೊನ್ನೆ ಖಾಲಿ ಆ ಹೆಸರು ಮಾತ್ರ ಇದೆ, ಶ್ರೀನಿಧಿ ಪ್ರಗತಿ ಬಂಧು ಸ್ವಸಹಾಯ ಸಂಘ ಅಂತೇಳಿ.
ಹಂಗ
ಅಲ್ಲಿ ಮೆಂಬರ್ಸ್ ಯಾರಿದ್ದಾರೆ?
ಹ್ಮ್.
ಇಲ್ಲ,
ಮೆಂಬರ್ಸ್ ಯಾರಿಲ್ಲ.
ಮೆಂಬರ್ಸ್ ಯಾರಿಲ್ಲ. ಮತ್ತೆ ಈಗ ಒಬ್ರದ್ದು ಅಕೌಂಟ್ ಇದ್ರೆ ಅವ್ರದ್ದು ಸಿಗ್ನೇಚರ್ ಇರ್ತದೆ, ಅವ್ರದ್ದು ಮೆಂಬರ್ದು ಯಾರ್ದು ಅವ್ರದ್ದು ಫೋಟೋ ಇರ್ತದೆ, ಅವ್ರದ್ದು ಅಡ್ರೆಸ್ ಇರ್ತದೆ, ಮತ್ತೆ ಸಿಗ್ನೇಚರ್ ಇರ್ತದೆ, ಸ್ಟೋರ್ ಆಗಿರ್ತದೆ.
ಸಿಗ್ನೇಚರ್ ಎಲ್ಲ
ಈಗ ನಾವು ಒಂದು ಚೆಕ್ ಕೊಟ್ಟಿದ್ದೇವೆ ಅಂದ್ರೆ ಚೆಕ್ ಅಲ್ಲಿ ಯಾವ ತರ ಸಿಗ್ನೇಚರ್ ಇದೆ ಅದನ್ನು ಟ್ಯಾಲಿ ಮಾಡ್ತಾರೆ, ತಪ್ಪಿದ್ರೆ ಹೇಳ್ತಾರೆ. ಇದು ಏನು ಇಲ್ಲ, ಅಲ್ಲಿ ಯಾರ್ದು ಫೋಟೋ ಇಲ್ಲ, ಸಿಗ್ನೇಚರ್ ಇಲ್ಲ, ಯಾರ್ದು ಸಂಘ, ಬರೀ ಶ್ರೀನಿಧಿ ಸಂಘ ಅಷ್ಟೇ ಇದೆ.
ಅಲ್ಲ
ಹೌದು, ನಾವು ಐದು ಜನ ಅಲ್ಲಿ ಸದಸ್ಯರಿದ್ದವರು, ನಾವು ಕಾಣೆಯಾಗಿದ್ದೆ.
ಹ.
ಎಲ್ಲಿ ನಮ್ಮನ್ನು ಎಲ್ಲಿ ಎತ್ತಿ ಹಾಕಿ ಎತ್ತಾಕಿ
ಅಲ್ಲ, ಇವ್ರ ಇವ್ರ ಹೆಸರು ಇಲ್ಲ ಅಂತ ಹೇಳ್ತಾರೆ.
ಅಲ್ಲೇ ಗೊತ್ತಾಗ್ತದಲ್ಲ ಮೋಸ
ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ಅಲ್ಲ
ಎಷ್ಟಾಗಿದೆ.
ಅದೇ ಅದೇ
ಅಲ್ಲ ಇವ್ರ ಹೆಸರು ಇಲ್ಲ.
ಹೌದು
ಹಾಗಾದ್ರೆ ಅಲ್ಲ, ಹಾಗಾದ್ರೆ ನಿಮಗೆ ಬರುವುದು ಎಸ್ ಬಿ ಐ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಉಂಟು ಬರುವುದು ವಾರಕ್ಕೆ ಮೆಸೇಜ್ ಒಂದು, ದುಡ್ಡು ಹೋಗಿದೆ ಅಂತ.
ನಂದು ಒಬ್ಬಂದಲ್ಲ, ಐದು ಜನರದ್ದು ಕೂಡ ಇಲ್ಲ.
ಅದು ಯಾ ಅದು ಯಾರು ಹಾಕುದು
ಅದು ಅದು ಇವರು ಹೇಳ್ತಾ ಇದ್ದಾರೆ.
ಹೌದು, ಅದು ಅವರ ಅವರ ಮೊಬೈಲ್ ನಂಬರ್ ಲಿಂಕ್ ಮಾಡಿರ್ತಾರೆ, Aadhaar card mobile number link ಮಾಡಿರ್ತಾರೆ, ಅವರೇ ಸಂಘದವರು ಮಾಡಿರ್ತಾರೆ, ಆ ಬ್ಯಾಂಕಿನವರಲ್ಲ.
ಮೊಬೈಲ್ಗೆ? ಯಾರು ಯಾರು ಮಾಡುದು? ಹಾ, ಇದಕ್ಕೆ ಬ್ಯಾಂಕ್ ಬ್ಯಾಂಕಿನವರಲ್ಲ ಅಂತ. ಅದಕ್ಕೆ ಬರುದು ಹೇಗೆ?
ಹೌದೌದು ಹೌದು.
S B I S B I ಅಂತ ಹೇಳಿ ನಮಗೆ ಬರುದು.
ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಇದು ಬ್ಲ್ಯಾಕ್ ಮನಿಯನ್ನು ವೈಟ್ ಮಾಡುವ ದಂಧೆ. ನಿಮ್ಮ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ, ನಿಮ್ಮನ್ನು ಸುಮ್ಮನೆ ಸಂಘದ ಹೆಸರಲ್ಲಿ ಇಟ್ಕೊಂಡು ಅಕೌಂಟ್ ನಿಮ್ಮ ಹೆಸರಲ್ಲಿ ಅಕೌಂಟ್ ಆರು ಲಕ್ಷ ಅಕೌಂಟ್ ಇದೆ, ಆರು ಲಕ್ಷ ಸಂಘ ಇದೆ ಒಟ್ಟಲ್ಲಿ ಒಟ್ಟಿಗೆ ನಮ್ಮ ರಾಜ್ಯದಲ್ಲಿ ಆರು ಲಕ್ಷ ಅಕೌಂಟ್ ಇದೆ.
ಹೌದು,
ಆರು ಲಕ್ಷದಲ್ಲಿ ಅಕೌಂಟ್ ಅಲ್ಲಿ ಈ ಬ್ಲ್ಯಾಕ್ ಮನಿಯನ್ನೆಲ್ಲ ತುಂಬ್ತಾ ಇದ್ದಾರೆ, ವೈಟ್ ಮಾಡುದು.
ವೈಟ್ ಮಾಡುದು, ಬ್ಲ್ಯಾಕ್ ಅಂಡ್ ವೈಟ್.
ಈಗ ಒಬ್ಬರ ಹೆಸರಲ್ಲಿ ಈಗ ತುಂಬಾ ಹಣ ಇದ್ರೆ ಗೊತ್ತಾಗ್ತದಲ್ಲ, ಇದು ಆರು ಲಕ್ಷ ಜನರಲ್ಲಿ ಹತ್ತತ್ತು ಲಕ್ಷ ಹಣ ಇದ್ರೆ ಆರು ಸಾವಿರ ಕೋಟಿ ದುಡ್ಡಾಯ್ತು.
ಹೌದು ಹೌದು, ಓಕೆ, ಹೌದೌದು ಹೌದೌದು
ಈ ಹೀಗೆ ಇಟ್ಟಿದ್ದಾರೆ ನಿಮ್ಮ ಸಂಘದ ಹೆಸರಲ್ಲಿ ಅಕೌಂಟ್ ಮಾಡಿ ಅವರು ಅದರಲ್ಲಿ ದುಡ್ಡಿಟ್ಟು ಲಾಭ ಮಾಡ್ತಾ ಇದ್ದಾರೆ.
ಹೌದು ಹೌದು. ಅಂದ್ರೆ ನಮಗೆ ನಮಗೆ ಇದರಲ್ಲಿ ಉಂಟಲ್ಲ ಏನು ಬೇಜಾರಿಲ್ಲ. ಅಂದ್ರೆ ನಾವು ದುಡ್ಡು ಅವರು ಕೊಟ್ಟಿದ್ದಾರೆ, ಮೂರು ಲಕ್ಷ ಕೊಟ್ಟಿದ್ದಾರೆ, ಇನ್ನೊಂದು ಎಪ್ಪತ್ತು ಸಾವಿರಕ್ಕಾಗಿ ನಾವು ಊರು ಬಿಟ್ಟು ಹೋಗುವವರಲ್ಲ, ನಾವು ಅದನ್ನು ಕಟ್ತೇವೆ.
ಹೌದು ಹೌದು. ಹ್ಮ್ ಹ್ಮ್
ಕಟ್ಟುವುದಾದ್ರೆ ನಮಗೆ ಲಾಭಾಂಶ ಹದಿನೈದು ಸಾವಿರ ಬರ್ತದೆ, ಇಪ್ಪತ್ತು ಒಂದು ಹತ್ತು ಹದಿನೈದು ಸಾವಿರ ನಮ್ಮದು ಉಳಿತಾಯ ಉಂಟು.
ಹ್ಮ್ ಹೌದು
ಇನ್ನೆಲ್ಲ ಟ್ಯಾಲಿ ಮಾಡಿ ನಾವು ಕಟ್ಲಿಕ್ಕೆ ಏನು ದೊಡ್ಡ ನಮಗೆ ಗ್ರಾ- ಇದು ಈಗ ಇದನ್ನು ಉಂಟಲ್ಲ ಮಾತಾಡುದು, ಇದು ಮಾತ್ರ ಒಂದು ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ.
ಹೌದು ಹೌದು. ನೀವು ಹಳೆ ಸಾಲಕ್ಕೆ ಒಂದು ಲಕ್ಷಕ್ಕೆ ಎರಡು ಲಕ್ಷ ಕಟ್ಟಿದ್ದೀರಾ ನಿಮ್ಗೆ ಎಲ್ಲ ಸೇರಿ ಇನ್ಸೂರೆನ್ಸ್ ಅದು ಇದು ಸೇರಿದ್ರೆ.
ಹ. ಕಟ್ಟಿದ್ದು ಎಲ್ಲ ಹೌದು, ಆದ್ರೆ ನಾವು ಕ್ರಮದಲ್ಲೇ ಇದ್ದೇವೆ.
ಹಾ, ಮತ್ತೆ ಹೌದು
ಆದ್ರೂ ಇಲ್ಲಿ ಏನು ಅಂತ ಹೇಳಿದ್ರೆ ಇದಕ್ಕೆ ನೋಡುವ ಬ್ಯಾಂಕ್ ಅಲ್ಲಿ ಇಲ್ಲ ಅಂತ. ಈಗ ಇವ್ರದ್ದು ನೋಡಿದ್ದಾರೆ, ಬಾಲ ಬಾಲಕೃಷ್ಣ ಅಂತ ಹೇಳುವವರು ನೋಡಿದ್ದಾರೆ, ಅವರು ನೋಡಿದ್ದಾರೆ, ವಿಶ್ವನಾಥ್ ವಿಶ್ವನಾಥನಿಗೆ ಒಬ್ಬನಿಗೆ ಕೊಟ್ಟಿದ್ದಾರೆ, ಇವರಿಗೆ ಅದು ಸಿಗ್ಲಿಲ್ಲ, ಇವರ ಹೆಸರೇ ಇಲ್ಲ ಅಂತೆ.
ಹೌದು. ಈಗ ನೋಡಿ, ಹೌದು ಹೌದು
ಆದ್ರೆ ನಮಗಿನ್ನು ಅದು ಬೇಕು.
ಹೌದು ಈಗ ನೋಡಿ, ಹಾ ಹ್ಮ್
ಅಂದ್ರೆ ಬ್ಯಾಂಕಿನವರು ಬ್ಯಾಂಕಿನವರು ಅಂತ ಇವರು ಹೇಳ್ತಾರಲ್ಲ, ಆ ಬ್ಯಾಂಕಿನವರ ಮುಖವನ್ನು ನಮಗೆ ತೋರಿಸಲಿಲ್ಲ.
ಹ್ಮ್ ಈಗ ನೋಡಿ,
ಬ್ಯಾಂಕಿನವ್ರು ನಾವು ನೋಡ್ಲೇ ಇಲ್ಲ ಸಾಲ ತಗೊಳ್ಳುವಾಗ, ಇವರೇ ಕೊಡುದಲ್ಲ,
ಹೌದು ಹೌದು ಹೌದೌದು, ಇವರೇ ಕೊಡುದು, ಬ್ಯಾಂಕಿನವರಿಗೆ ದೂರು ಮಾತ್ರ ಹಾಕುದು. ಈಗ ನೋಡಿ, ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಏನು ಹೇಳಿದೆ ಅಂದ್ರೆ, ಭದ್ರತೆ ಯಾವುದು ತಗೊಂಡಿದ್ರೆ ಅದು ವಾಪಸ್ ಕೊಡ್ಬೇಕು ಅಂತ.
ಕೊಡ್ಬೇಕು.
ಈಗ ಇನ್ಶೂರೆನ್ಸ್ ಮಾಡಿದ್ರೆ ಅದು ವಾಪಸ್ ಕೊಡ್ಬೇಕು.
ಹೌದು, ಕೊಡ್ಬೇಕು.
ಆಮೇಲೆ ಬಾ ಕೆಲವರು ಚೆಕ್ ತಗೊಳ್ತಾರೆ, ಆರ್ ಟಿ ಸಿ ಇಡ್ತಾರೆ, ಹಾ ಹಾ ಅದೆಲ್ಲ ಯಾವುದೇ ಭದ್ರತೆ ತಗೊಳ್ಳುವಾಗಿಲ್ಲ, ಅದನ್ನು ವಾಪಸ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹೌದು, ಮನೆಗೆ ಹೋಗುವಾಗಿಲ್ಲ ಯಾವ್ದೆಲ್ಲ ತುಂಬಾ ಉಂಟು ಅದರಲ್ಲಿ ಆರ್ ಬಿ I ಇದರಲ್ಲಿ ಸರ್ಕಾರದ. ಹೌದು,
ಅದನ್ನೆಲ್ಲ ಈಗ ಇನ್ಶೂರೆನ್ಸ್ ಕಲೆಕ್ಷನ್ ಮಾಡೋದೆಲ್ಲ ತಪ್ಪು, ಸುಗ್ರೀವಾಜ್ಞೆ ಪ್ರಕಾರ ತಪ್ಪು, ಮಾಡ್ಲಿಕ್ಕಿಲ್ಲ ಅವರು.
ತಪ್ಪು ಒಂದು ಇನ್ಸೂರಿಗೆ ಒಂದು ಕಡಿಮೆ ಒಂದು ಆರು ಸಾವಿರ ಆದ್ರೆ ಅದು ನಮ್ಗೆ ಒಂದು ಎಂಟು ಸಾವಿರದ ಹತ್ತಿರ ಬರ್ತದೆ.
ಹ್ಮ್
ಅಂದ್ರೆ ಅಲ್ಲ, ಅದಲ್ಲೆಲ್ಲ ಉಂಟು ಒಂದು ಅಡ್ಜಸ್ಟ್ಮೆಂಟ್ ಉಂಟು, ಎಲ್ಲ ಒಬ್ಬೊಬ್ಬರಿಗೆ ಅಡ್ಜಸ್ಟ್ಮೆಂಟ್ ಉಂಟು.
ಬಡ್ಡಿ ಎಲ್ಲ ಸೇರಿ. ಹೌದು ಹೌದು ಹೌದು
ಮತ್ತೆ ಸುಮ್ಮನೆ ಏಳು ಸಾವಿರ ಸಂಬಳಕ್ಕೆ ಯಾರು ಬರುವುದಲ್ಲ, ಅದ್ರ ಹೆಸರು ಹೇಳುದಿಲ್ಲ ನಾನು ಯಾರು ಅಂತ.
ಹೌದೌದೌದು ಹೌದೌದು
ಏಳು ಸಾವಿರ ಅಲ್ಲ, ಇವರಿಗೊಂದು ಎಲ್ಲ ಏಳು ಸಾವಿರದವರೆಗೆ ಇಪ್ಪತ್ತು ಸಾವಿರ ಕಲೆಕ್ಷನ್ ಆಗ್ತದೆ.
ಹೌದೌದು ಆಗ್ತದೆ, ಅವ್ರಿಗೆ ಕಮಿಷನ್ ಕೂಡ ಇದೆ.
ಅಲ್ಲ, ಅದು ಹೇಳುವಾಗ ನಾವು ನೇರ ಹೇಳ್ಬೇಕು ಅಂತ, ನಮಿಗಂತ ಮುಲಾಜೆ ಇಲ್ಲ.
ಹೌದು ಹೌದೌದು ಹೌದೌದು
ಇಲ್ಲಾದ್ರೆ ನಾನು ಹೇಳುದು ಈ ಏಳು ಸಾವಿರ ಎಂಟು ಸಾವಿರ ಸಂಬಳಕ್ಕೆ ಇವರು ಇಷ್ಟು ಒದ್ದಾಡುದು ಯಾಕೆ ಅಂತ ನನಗೆ ಅಲ್ಲ, ಆರೂವರೆಗೆ ಶುರು ಆಗ್ತದೆ.
ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡ್ತಾರೆ ತಿರುಗ್ಲಿಕ್ಕೆ. ಹಾ ಹಾ
ನಾನು ಇದನ್ನು ನೋಡ್ತೇನೆ, ಇದರ ಕಷ್ಟ ಎಷ್ಟುಂಟು. ಇವರಿಗೆ ಕಷ್ಟಕ್ಕೆ ಇವರಿಗೆ ಫಲ ಇಲ್ಲಲ್ಲ, ದುಡ್ಡಿಲ್ಲಲ್ಲ, ದುಡ್ಡು ಕೊಡುದು ಏಳು ಸಾವಿರ ಅಂತೆ.
ಹೌದೌದು ಹೌದೌದು. ಒಂದು ವಾರದಲ್ಲಿ ಏನೆಲ್ಲ ಆಯ್ತು? ಯಾರಾದ್ರೂ ನಿಮ್ಮ ಹತ್ರ ಕೇಳಿದ್ರ ವಿಡಿಯೋ ನೋಡಿ?
ಕೇಳಿದರು ಬೇರೆಯವರು ಸಂಘ ಸಂಘದ ಮೆಂಬರ್ನವರು ಹೇಳಿದ್ದು ಇನ್ನೂರು ರೂಪಾಯಿ ಆದ್ರೂ ಕಟ್ಟಬೇಕಂತ, ಇನ್ನೂರು ಇನ್ನೂರು ಆದ್ರೂ ಕಟ್ಟಲಿ ಅಂತ.
ಹಾ, ಏನ್ ಹೇಳಿದ್ರು?
ಅದು ಕಟ್ಟದೇ ಇರ್ಲಿಕ್ಕೆ ಆಗುದಿಲ್ಲ, ಕಟ್ಟಲಿ ಅಂತ. ನಾನು ಹೇಳುದೇನೆಂದ್ರೆ ನಮ್ಮ ಸಂಘ ಹತ್ತು ಹದಿನೈದು ವರ್ಷದಿಂದ ಇದ್ದೇವೆ, ಹಾಗಾಗಿ ನಮಗೆ ಒಂದು ಹದಿನೈದು ಹದಿನೈದು ಸಾವಿರ ಆದ್ರೂ ಕೊಡ್ಬೇಕು. ಎರಡು ಸಂಘ, ನನ್ನ ಅಮ್ಮನು ಅಮ್ಮನಿದ್ದಾರೆ, ಹದಿನೈದು ಹದಿನೈದು ಸಾವಿರ ಲಾಭಾಂಶ ಕೊಡ್ಬೇಕು.
ಕೊಡ್ಬೇಕು.
ಮತ್ತೆ ಉಳಿತಾಯದ ದುಡ್ಡು ಕೊಡ್ಲೇಬೇಕು ಅವರು, ಈಗಲೇ ಕೊಡ್ಬೇಕು. ಯಾಕಂದ್ರೆ ನಾವು ಸಾಲ ಕ್ಲೋಸ್ ಮಾಡಿದ್ರೆ ಅವರು ಉಳಿತಾಯ ಉಳಿತಾಯ ಎಲ್ಲಿ ಉಂಟು ಅಂತ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ, ಅವರಿಗೆ ಗೊತ್ತುಂಟೋ ಇಲ್ವೋ ಅಂತ
ಹೌದೌದು ಹೌದು ಹೌದು. ಸಂಘದ ನಿಯಮದ ಪ್ರಕಾರ ಉಳಿತಾಯ ನೀವು ಯಾವಾಗಲೂ ತಗೊಳ್ಬೋದು, ಆ ತರ ಇದೆ.
ತಗೊಳ್ಬೋದು. ಆದ್ರೆ ಇವರು ಕೊಡುದಿಲ್ಲ.
ಇಲ್ಲಿ ಕೊಡೋದೇ ಇಲ್ಲ ಅವರು. ಹೌದು
ಈಗ ಈಗ ಎಲ್ಲಿಯಾದ್ರೂ ನಾವು ಸಾಲ ಎಲ್ಲ ಕ್ಲೋಸ್ ಮಾಡ್ತೇವೆ, ಕ್ಲೋಸ್ ಮಾಡಿದ್ಮೇಲೆ ಉಳಿತಾಯ ದುಡ್ಡು ಅವರು ಹೇಳುದು ಆರು ತಿಂಗಳ ನಂತರ ಕೊಡುದು ಅಂತ. ಇವಾಗ ನಾವು ಉಳಿ ಸಾಲ ಎಲ್ಲ ಕ್ಲೋಸ್ ಆಯ್ತು, ಉಳಿತಾಯ ಯಾರೊಟ್ಟಿಗೆ ಕೇಳುದು? ಬ್ಯಾಂಕಿನಲ್ಲಿ ಹೋದ್ರೆ ಬ್ಯಾಂಕಿನಲ್ಲಿ ಉಳಿತಾಯ ಇಲ್ಲ ಅಂತೆ, ಉಳಿತಾಯ ಇಲ್ಲ, ಅವರ ಉಳಿತಾಯ ಇಲ್ಲ, ಉಳಿತಾಯ ಇಲ್ಲ,
ಹೌದು, ಅಕೌಂಟೇ ಇಲ್ಲ ಅಲ್ಲಿ, ಅಕೌಂಟೇ
ಅಕೌಂಟ್ ಇಲ್ಲ,
ಅಕೌಂಟ್ ಇಲ್ಲ,
ಇಲ್ಲ.
ಉಳಿತಾಯ ನಿಧಿ.
ಉಳಿತಾಯ ಇಲ್ಲ.
ಹೌದು
ಉಳಿತಾಯ ಎಲ್ಲಿ ಉಂಟು? ಉಳಿತಾಯದ ಅಕೌಂಟ್ ಪುಸ್ತಕ ಬೇಕು. ಇಲ್ಲಾಂದ್ರೆ ಇವರು ಉಳಿತಾಯ ಮಾಡುವಾಗಿಲ್ಲ, ಸಾಲ ಮಾತ್ರ ಕೊಡ್ಬೇಕಿತ್ತು, ಉಳಿತಾಯ ಮಾಡುವಾಗಿಲ್ಲ.
ಹೌದೌದು.
ಉಳಿತಾಯ ಮಾಡಿದ್ರೆ ಪಾಸ್ಬುಕ್ ಕೊಡ್ಬೇಕು. ಹಾಗಾಗಿ ಉಳಿತಾಯ ಕೊಡ್ಬೇಕು ಫಸ್ಟ್, ಮತ್ತೆ ಲಾಭಾಂಶ ಹದಿನೈದು ಹದಿನೈದು ಸಾವಿರ ಮೂವತ್ತು ಸಾವಿರ ಕೊಡ್ಬೇಕು, ಮತ್ತೆ ಉಳಿತಾಯ ದುಡ್ಡು ಕೊಡ್ಬೇಕು.
ಎಲ್ಲ ಮನ್ನಾ ಮಾಡಿ ಸಂಘ ಇದು ಇನ್ಶೂರೆನ್ಸ್ ಎಲ್ಲ ದುಡ್ಡು ಲೆಕ್ಕಾಚಾರ ಆಗಲಿ, ಎಲ್ಲ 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 ಎಲ್ಲರೂ ನಿಮ್ಮ ನಿಮ್ಮ ಲೆಕ್ಕಾಚಾರ ಮಾಡಿ.
ಹೌದು.
ನೀವು ಎಷ್ಟು ಸಾಲ ತಗೊಂಡಿದ್ದೀರಾ, ಎಷ್ಟು ಬಡ್ಡಿ ಕಟ್ಟಿದ್ದೀರಾ. ಐದು ಪರ್ಸೆಂಟ್ಗಿಂತ ಹೆಚ್ಚುವರಿ ಬಡ್ಡಿ ಕಟ್ಟಿದ್ರೆ ಅದು ನೀವು ವಾಪಸ್ ತಗೊಳ್ಬೇಕು. ಆರ್ ಬಿ ಐ ನಿಯಮ ಪ್ರಕಾರ ನೀವು ಐದು ಪರ್ಸೆಂಟ್ಗಿಂತ ಹೆಚ್ಚು ಬಡ್ಡಿ ಕಟ್ಟಲಿಕ್ಕಿಲ್ಲ. ಹತ್ತು ಪರ್ಸೆಂಟ್ ಕಟ್ಟಲಿಕ್ಕಿದೆ, ಅದರಲ್ಲಿ ಐದು ಪರ್ಸೆಂಟ್ ನಿಮಗೆ ಸಬ್ಸಿಡಿ ಅಂತ ವಾಪಸ್ ಬರ್ತದೆ. ಉಳಿತಾಯಕ್ಕೆ ಬಡ್ಡಿ ಕೊಡಬೇಕು. ಇನ್ಶೂರೆನ್ಸು ಅದು ಇದು ಅಂತ ಯಾವುದೇ ಒಂದು ಭದ್ರತೆ ತಗೊಳ್ಳುವಾಗಿಲ್ಲ ಸಂಘದ ನಿಯಮದ ಪ್ರಕಾರ. ಆದರೆ ಇಲ್ಲಿ ತಗೊಳ್ತಾ ಇದ್ದಾರೆ.
ಮತ್ತೆ ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡಲಿಕ್ಕೆ ಇಲ್ಲ, ಕ್ಯಾಶ್ ವ್ಯವಹಾರ, ಆನ್ಲೈನ್ ಟ್ರಾನ್ಸಾಕ್ಷನ್ ಆಗುದಿಲ್ಲ, ಕ್ಯಾಶೇ ಕೊಡಬೇಕು.
ಮತ್ತೆ ಈ ಪಿ ಆರ್ ಕೆ ಉಂಟಲ್ಲ, ಪಿ ಆರ್ ಕೆ ತಿಂಗಳು ತಿಂಗಳು ಅದಕ್ಕೊಂದು ಒಂದು ಇನ್ನೂರ ಮೂವತ್ತು ಇನ್ನೂರ ಐವತ್ತು ಹೋಗ್ತದೆ.
ಹ್ಮ್ ಹ್ಮ್
ಈ ಪಿ ಆರ್ ಕೆ ಯಾರಿಗೆ ಹೋಗುದು ನನಗೆ ಗೊತ್ತಿಲ್ಲ. ಅಂದ್ರೆ ನಾವು ಕಟ್ಟುವ ಹತ್ತು ಸಾವಿರಕ್ಕೆ ಗಾರ್ಮೆಂಟ್ ನಮಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ ಇಲ್ಲ.
ಹೌದು
ನಾನು ಹೇಳುದು ಹತ್ತು ಸಾವಿರಕ್ಕೆ ಟ್ಯಾಕ್ಸ್ ಇಲ್ಲ,
ಹೌದು
ಅದು ಟ್ಯಾಕ್ಸಿಗೆ ಹೋಗಿ ನಾವು ತೊಂಬತ್ತೊಂಬತ್ತು ಸಾವಿರದ ಮೇಲೆ ಹೋಗ್ಬೇಕು.
ಹೌದು
ಇದು ಏನಾಗ್ತದೆ ಅಂದ್ರೆ ವಿಚಾರ ಅಂತ ಹೇಳಿದ್ರೆ, ಮೂರು ಲಕ್ಷ ನಾಲ್ಕು ಲಕ್ಷ ಇಲ್ಲಿ ಕಲೆಕ್ಷನ್ ಆಗ್ತದೆ.
ಹ್ಮ್
ಇದರ ಆ ಟ್ಯಾಕ್ಸ್ ಅನ್ನು ಅವರು ಅವರಿಗೆ ಟೋಟಲ್ ಆಗೋದು ನಾಲ್ ನಾಲ್ಕು ಲಕ್ಷ ಆಗುದು.
ಹೌದು.
ಅದರ ಇದನ್ನು ಟ್ಯಾಕ್ಸ್ ಅನ್ನು ನಮ್ಮ ಕೈಯಿಂದಲೇ ಪಿ ಆರ್ ಕೆ ಮತ್ತೊಂದು ತಿಂಗಳಿಗೆ ಒಂದು ಬೇರೆ ಒಂದು ಹೋಗ್ತದೆ, ಒಂದು ಲಿಸ್ಟ್ ಬರ್ತದೆ ನಮಗೆ.
ಅಲ್ಲ, ಟ್ಯಾಕ್ಸ್ ನಿಮಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡಿದ್ರೆ ಮಾತ್ರ ಟ್ಯಾಕ್ಸ್.
ಹ್ಮ್ ಮಾತ್ರ ಇದಕ್ಕಿಲ್ಲ, ಕ್ಯಾಶ್ ಎಲ್ಲ ಕೊಡುದು.
ಇಲ್ಲಿ ಕ್ಯಾಶ್ ಅಲ್ಲ, ಕ್ಯಾಶಿಗೆ ಟ್ಯಾಕ್ಸ್ ಯಾರು ಕೊಡ್ತಾರೆ?
ಹಾ, ಇದು ಟ್ಯಾಕ್ಸ್ ಯಾವುದು ತಿಂಗಳಿಗೆ ಒಂದು ನಮಗೆ ಒಂದು ರಿಸಿಪ್ಟ್ ಅಲ್ಲಿ ಬರ್ತದೆ, ಇನ್ನೂರ ಐವತ್ತು ರೂಪಾಯಿ ಆ ದುಡ್ಡು ಹೋಗ್ತದೆ ನಮ್ದು.
ಹೌದು ಹೌದು ಹ್ಮ್
ಇದು ಇವರದು ಇವರದು ಲಕ್ಷಗಟ್ಟಲೆ ಅವರಕ್ಕೆ ಟ್ಯಾಕ್ಸ್ ನಮ್ಮಿಂದ ತಗೊಳ್ಳುದು ಅಂತ.
ಹೌದು, ಸೇವಾ ಶುಲ್ಕ. ಮತ್ತೆ ನಿಮ್ಗೆ ನೋಡಿ, ಬೇರೆ ಈಗ ಶ್ರೀ ಶ್ರೀಶಕ್ತಿ ಇದೆ, ನವೋದಯ ಇದೆ, ಸಂಜೀವಿನಿ ಸಂಜೀವಿನಿ ಸಂಘದಲ್ಲಿ ನೀವು ಒಂದು ಲಕ್ಷ ಸಾಲ ತಗೊಂಡ್ರೆ ಬರ್ತಿ ಒಂದು ಲಕ್ಷ ಬರ್ತದೆ.
ಸೇವಾ ಶುಲ್ಕ. ಹಾ, ಹೌದು ಅಷ್ಟೇ ಅವರು.
ಇಲ್ಲಿ ನಿಮಗೆ ಒಂದು ಲಕ್ಷ ಸಾಲ ತಗೊಂಡ್ರೆ ಒಂದೂವರೆ ಸಾವಿರ ಎರಡು ಸಾವಿರ ಕಟ್ ಮಾಡಿ ಕೊಡ್ತಾರೆ.
ಹೌದು, ಒಂದು ಒಂದು ಎಂಟುನೂರೆಲ್ಲ ಹೋಗ್ತದೆ ಅದು.
ಹೌದು, ಕಟ್ ಮಾಡಿ ಕೊಡ್ತಾರೆ. ಅದು ಕೂಡ ಬಡ್ಡಿಗೆ ಸೇರಿಸಿದ್ರೆ.
ಅಲ್ಲಿ ಅಲ್ಲ, ಅಲ್ಲಿ ಅಲ್ಲಿ ಹೋಗ್ತದೆ, ಇಲ್ಲಿ ತಿಂಗಳಿಗೆ ಹೋಗ್ತದೆ ಅಂತ ಹೇಳುದು ಯಾವುದು.
ಹೌದು, ಅದು ಸೇವಾ ಶುಲ್ಕ ಅಂತ ಸಪರೇಟ್ ಹೋಗ್ತದೆ. ಹೌದು
ಇದರಲ್ಲಿ ಈ ಸಂಘದಲ್ಲಿ ದೊಡ್ಡವರು ಯಾರಿಲ್ಲ, ಇರುವುದು ಮಾಧ್ಯಮದವರು, ಅದರಿಂದ ಕೆಳಗಿನವರು.
ಹೌದು ಹೌದು
ಇದು ಏನು ನಮಗೆ ಯಾರಿಗೂ ಗೊತ್ತಿಲ್ಲ.
ಹೌದು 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 ಹೆದರಿಸಿ ಬೆದರಿಸಿ.
ಹೆದರಿಕೆಯೇ ಮೂಲಾಸ್ತ್ರ. ಯಾವುದು ಹೆದರಿಕೆ ಮೂಲಾಸ್ತ್ರ. ಈ ಹೆದರಿಕೆಯಿಂದಾಗಿ ನಾವು ಹೀಗೆ ಆಯ್ತು ಅಷ್ಟೇ, ಬೇರೆ ಯಾವುದಿಲ್ಲ.
ಹೌದು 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 ಹೌದು. ತಂಬು ನೋಡಿ, ಆಫೀಸಲ್ಲಿ ತಂಬು ತಗೊಳ್ತಾರೆ.
ಹೌದು,
ತಂಬು ವಿಷಯ ಕೂಡ ಅಷ್ಟೇ, ಯಾವುದೇ ಒಂದು ಸಿಸ್ಟಮ್ ಅಲ್ಲಿ ತಂಬು ತಗೊಳ್ಳಿಕ್ಕಿಲ್ಲ.
ಇಲ್ಲ,
ಮತ್ತೆ ಅವರು ಹೇಳ್ತಾರೆ ನೀವು ಕಟ್ಟುವಂತ ದುಡ್ಡು ನೇರವಾಗಿ ಬ್ಯಾಂಕಿಗೆ ಹೋಗ್ತದೆ ಅಂತ.
ಹೌದು
ಆದಿತ್ಯವಾರ ರಜೆ ಇದ್ದ ಹೊತ್ತು ಕೂಡ ಕಲೆಕ್ಷನ್ ಮಾಡಿದ್ರು ಕೂಡ ಸ್ಲಿಪ್ ಬರ್ತದೆ.
ಹೌದು.
ಆದಿತ್ಯವಾರ ರಜೆ ಇದ್ರೆ ಬ್ಯಾಂಕಿಗೆ ಎಲ್ಲಿ ಹೋಗ್ತದೆ?
ಅಲ್ಲ, ಅದು ಅದು ಈಗ ಉಂಟು, ಈಗ ಒಂದು ಮೂರು ತಿಂಗಳಿಂದ ಉಂಟಲ್ಲ.
<laughs>
ಇಲ್ಲದ್ರೆ ನಮಗೆ ಗುರುವಾರ ಆದ್ರೆ ಗುರುವಾರನೇ ಇತ್ತು.
ಹೌದು,
ಈಗ ಒಂದು ನಾಲ್ಕೈದು ತಿಂಗಳಿಂದ ಅದು ಗುರುವಾರ ಇದ್ದದೆ ಆ ದಿನ ಗಾರ್ಮೆಂಟ್ ರಜೆ ಅಂತೆ.
ಹ್ಮ್ ರಜೆ ಇದ್ರೆ ಮುಂಚಿನ ದಿವಸ.
ಅಪ್ಪ ಮುನ್ ಅಲ್ಲಲ್ಲ, ಮುಂದೆ ಹೋದ ದುಡ್ಡು ಎಲ್ಲಿಗೆ ಹೋಯ್ತು?
ಹಾ
ಗಾರ್ಮೆಂಟ್ ದಿನದ್ದು
ಹೌದು ಹೌದು, ಎಲ್ಲಿ ಹೋಯ್ತು?
ಎಲ್ಲಿ ಹೋಯ್ತು?
ಹ್ಮ್
ಅಲ್ಲಿ ರಜೆ ಇದ್ದ ದಿನವೂ ತಗೊಂಡಿದ್ದಾರೆ.
ಹೌದು
ಈಗೊಂದು ಮೂರು ನಾಲ್ಕು ತಿಂಗಳಿಂದ ಶುಕ್ರವಾರ ಕಲೆಕ್ಷನ್, ಗುರುವಾರ ಇದ್ದದ್ದು ಶುಕ್ರವಾರ ಗಾರ್ಮೆಂಟ್ ರಜೆ ಉಂಟು ಅಂತ.
ಹ್ಮ್ ಹ್ಮ್
ಮೊನ್ ಆಗ ಮುಂದೆ ಇರ್ಲಿಲ್ವ ಸಂಘ?
ಹೌದು, ಆವಾಗ ಆವಾಗ ಆಗ್ತಾ ಇತ್ತು.
ಸಂಘ ಮುಂದೆ ಇರ್ಲಿಲ್ಲ ಅಂತ ನಾನು ಕೇಳುದು. ಇಲ್ಲ, ಮನ್ ನಾವು ಬಗ್ಗಿದಷ್ಟು ನಮ್ಮನ್ನು ಬಗ್ಗಿಸ್ತಾರೆ ಅಂತ.
<laughs> ಹೌದೌದು.